ಆತ್ಮೀಯ ರೈತ ಬಾಂಧವರೇ ಹಾಗೂ Chandana ವಾಹಿನಿಯ ಎಲ್ಲ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ ಮತ್ತು ತಮಗೆಲ್ಲರಿಗೂ ಇಂದಿನ ಕೃಷಿ ದರ್ಶನದ ನೇರ ಫೋನಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ತಮಗೆಲ್ರಿಗೂ ಗೊತ್ತಿರುವ ಹಾಗೆ ಅರಣ್ಯ ಅಂತಕ್ಕಂಥದ್ದು ಒಂದು ಬಹುದೊಡ್ಡ, ನಮ್ಮ ನಾಡಿನ ಬಹುದೊಡ್ಡವಾದ ಒಂದು ಸಂಪತ್ತು. ನಾವೆಲ್ಲರೂ ಕೂಡ ಅರಣ್ಯದ ಸಂರಕ್ಷಣೆಗೆ ಕೈ ಜೋಡಿಸಬೇಕಾಗಿದೆ. ಯಾಕೆಂತಂದರೆ ಅರಣ್ಯ ಸಂರಕ್ಷಣೆ ಮನುಕುಲದ ಉಳಿವಿಗಾಗಿ, ಎಲ್ಲ ಜೀವರಾಶಿಗಳ ವನ್ಯಜೀವಿಗಳ ಉಳಿವಿಗಾಗಿ ಅರಣ್ಯ ಸಂರಕ್ಷಣೆಯನ್ನು ನಾವು ಮಾಡಬೇಕಾಗತ್ತೆ. ಅಷ್ಟೇ ಅಲ್ಲ, ಅರಣ್ಯ ಸಂರಕ್ಷಣೆ ಕೃಷಿಯ ಉಳಿವಿಗೂ ಕೂಡ ಸಾಕಷ್ಟು ಸಹಕಾರಿಯಾಗುತ್ತೆ. ಯಾವುದೇ ಕಾರಣಕ್ಕೆ ಅರಣ್ಯ ನಾಶ ಆಗಿರಲಿ, ಅದರ ಮೊದಲ ಪರಿಣಾಮ ನಾವು ನೋಡೋದು ಕೃಷಿಯ ಮೇಲೆ. ಆ ಮೂಲಕ ಅರಣ್ಯ ನಾಶ ಅಂತಕ್ಕಂಥದ್ದು ಕೃಷಿಯ, ಮಾನವನ ಮತ್ತು ವನ್ಯಜೀವಿಗಳ ಒಂದು ಸಂಘರ್ಷಕ್ಕೆ ಕಾರಣ ಆಗಿರುತ್ತೆ. ಇದನ್ನು ಸಾಕಷ್ಟು ಸಾರಿ ನೀವೆಲ್ಲರೂ ಕೇಳಿರ್ತೀರಿ, ನೋಡಿರ್ತೀರಿ. ಅದರಲ್ಲೂ ಇವತ್ತು ನಾವು ಯಾಕೆ ಅರಣ್ಯದ ಕುರಿತಾಗಿ ಚರ್ಚೆ ಮಾಡ್ತಿದ್ದೀವಿ ಅಂತಂದರೆ, ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ಬೇಸಿಗೆ ಪ್ರಾರಂಭ ಆಗಿದೆ. ಬೇಸಿಗೆ ಜೊತೆಯಲ್ಲಿ ಅರಣ್ಯದ ಒಂದು ಬೆಂಕಿ ಅಂದರೆ ಈ ಕಾಡ್ಗಿಚ್ಚಿನ ಆತಂಕವೂ ಕೂಡ ನಮಗೆ ಜಾಸ್ತಿ ಆಗ್ತಾ ಇದೆ. ಒಮ್ಮೆ ಅರಣ್ಯಕ್ಕೆ ಬೆಂಕಿ ಬಿತ್ತು ಅಂತಂದರೆ ಅಪಾರವಾದಂತಹ ನಮ್ಮ ಅರಣ್ಯ ಸಂಪತ್ತು ಸುಟ್ಟು ಎಲ್ಲವೂ ಕೂಡ ಕರ್ಕಲಾಗುತ್ತೆ. ಆ ಒಂದು ಕಾರಣದಿಂದ, ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಆ ಕಾಡ್ಗಿಚ್ಚಿಗೆ ಪ್ರಮುಖವಾದಂತಹ ಕಾರಣಗಳು ಯಾವ್ಯಾವು ಮತ್ತು ಅದರ ದುಷ್ಪರಿಣಾಮಗಳು ಯಾವೆಲ್ಲ ರೀತಿಯಲ್ಲಿ ನಮ್ಮ ಮೇಲೆ ಉಂಟಾಗುತ್ತೆ ಮತ್ತು ನಾವು ಯಾವ ರೀತಿಯಲ್ಲಿ ಈ ಕಾಡ್ಗಿಚ್ಚನ್ನು ನಾವು ನಿರ್ವಹಣೆ ಮಾಡಬೇಕು ಮತ್ತು ನಾವೆಲ್ಲರೂ ಜನಸಾಮಾನ್ಯರು ನಾವೆಲ್ಲರೂ ಕೂಡ ಸರ್ಕಾರದ ಜೊತೆಯಲ್ಲಿ, ಅರಣ್ಯ ಇಲಾಖೆ ಜೊತೆಯಲ್ಲಿ ಯಾವ ರೀತಿಯಲ್ಲಿ ನಾವೆಲ್ಲರೂ ಕೈಜೋಡಿಸ್ಬೋದು ಅನ್ನುವ ಕುರಿತಂತೆ ಹಲವಾರು ಉಪಯುಕ್ತ ಮಾಹಿತಿಯನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಅರಣ್ಯ ಇಲಾಖೆಯಲ್ಲಿ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿರುವಂತಹ ಆರ್. ರವಿಶಂಕರ್ ಅವರು ಈ ದಿವಸದ ನೇರ ಫೋನಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇದ್ದಾರೆ. ನಮ್ಮ ಎಲ್ಲ ವೀಕ್ಷಕರು ಏನಾದರೂ ಅರಣ್ಯದ ಕುರಿತಾಗಿ, ಕಾಡ್ಗಿಚ್ಚಿನ ಕುರಿತಾಗಿ ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ಅಥವಾ ಏನಾದರೂ ಮಾಹಿತಿಗಳು ನಮ್ಮ ಜೊತೆಗೆ ಹಂಚ್ಕೊಳ್ಳೋದಿದ್ರಲ್ಲಿ ನೀವು ಕೂಡ ನಮ್ಮೊಂದಿಗೆ ಚರ್ಚೆಯಲ್ಲಿ ಭಾಗವಹಿಸ್ಬೋದು. ನೀವು ಮಾಡಬೇಕಾಗಿದ್ದಿಷ್ಟೇ, ನಮ್ಮ ದೂರವಾಣಿ ಸಂಖ್ಯೆಗಳಾದಂತಹ 080, ನಮ್ಮ ದೂರವಾಣಿ ಸಂಖ್ಯೆಗಳನ್ನು ಹೇಳ್ತಾ ಇದ್ದೀನಿ, ಒಮ್ಮೆ ಗುರುತು ಮಾಡ್ಕೊಳ್ಳಿ. 08023542599, ಇದು ಒಂದು ದೂರವಾಣಿ ಸಂಖ್ಯೆ. ಮತ್ತೊಂದು ದೂರವಾಣಿ ಸಂಖ್ಯೆ ಇದೆ 08023542699. ಈ ಎರಡು ದೂರವಾಣಿ ಸಂಖ್ಯೆಗಳಿಗೆ ನೀವು ಕರೆ ಮಾಡುವ ಮೂಲಕ ನಮ್ಮೊಂದಿಗೆ ನೇರವಾಗಿ ಚರ್ಚೆಯಲ್ಲಿ ಭಾಗವಹಿಸ್ಬೋದು. ಸಾಧ್ಯವಾದಷ್ಟು ತಮ್ಮ ಪ್ರಶ್ನೆಗಳು, ಮಾಹಿತಿಗಳು ಸಂಕ್ಷಿಪ್ತವಾಗಿರಲಿ ಮತ್ತು ಇಂದಿನ ಚರ್ಚೆ ವಿಷಯಕ್ಕೆ ಸಂಬಂಧಪಟ್ಟಂತಿರಲಿ. ಆತ್ಮೀಯ ರೈತ ಬಾಂಧವರೇ ಮತ್ತು ಎಲ್ಲ ನಮ್ಮ ವೀಕ್ಷಕರೇ, ನಿಮ್ಮೆಲ್ಲರ ಪರವಾಗಿ ನಾನು ಆರ್. ರವಿಶಂಕರ್ ಅವರನ್ನು ಈ ದಿನದ ನೇರ ಫೋನಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ಎಲ್ರಿಗೂ ತಿಳಿದಿರೋ ಹಾಗೆ ಅರಣ್ಯ ನಮ್ಮ ನಾಡಿನ ಬಹುದೊಡ್ಡ ಸಂಪತ್ತು. ಈ ಅರಣ್ಯದ ಸಂರಕ್ಷಣೆ, ಇದರ ಮಹತ್ವ ಕುರಿತಾಗಿ ತಾವು ಒಂದಷ್ಟು ಚುಟುಕಾಗಿ ಮಾಹಿತಿ ಕೊಡ್ತೀರಾ?
ಖಂಡಿತ. ಅರಣ್ಯ ಇಲ್ಲದೆ ನಾವು ನಮ್ಮ ಕೃಷಿ ಚಟುವಟಿಕೆಗಳನ್ನು ನಿರ್ವಹಿಸೋದು ಭಾಳ ದೊಡ್ಡ ಕೆಲಸ ಆಗುತ್ತೆ. ಯಾಕೆಂದರೆ ಪ್ರತಿಯೊಂದು ಕೃಷಿ ಚಟುವಟಿಕೆ ಅರಣ್ಯ ಮೇಲೇ ಡಿಪೆಂಡ್ ಆಗಿರ್ತದೆ.
ಹ್ಞೂ ಹ್ಞೂ
ನಮಗೆ ನೀರು ಬೇಕು, ಹೊಳೆಯಲ್ಲಿ ನೀರು ಬರಬೇಕಾದ್ರೆ ಅರಣ್ಯ ಇರಬೇಕು. ನಮಗೆ ಬೇಕಾಗಿರುವ ಮಣ್ಣು ಮತ್ತು ಮಣ್ಣಿನ ಗುಣಗಳು ಏನು ರೈತರ ಭೂಮಿನಲ್ಲಿ ಬೇಕೋ ಅದೆಲ್ಲ ಬರುವುದು ಅರಣ್ಯದಿಂದ. ಗೊಬ್ಬರ ಬೇಕು, ಅರಣ್ಯದಿಂದ ತರಗು ಬರ್ತದೆ, ಅದರಿಂದ ಗೊಬ್ಬರ ಆಗ್ತದೆ. ಈ ರೀತಿಯಲ್ಲಿ ನಾನಾ ರೀತಿಯಲ್ಲಿ ಅರಣ್ಯದ ಮೇಲೇ ನಾವು ಪ್ರತಿ ಒಂದು ಕೃಷಿ ಚಟುವಟಿಕೆಗಳು ಡಿಪೆಂಡ್ ಆಗಿರೋದ್ರಿಂದ ಅರಣ್ಯವೇ ಕೃಷಿ. ನಮ್ಮ ಇಂಗ್ಲೀಷಲ್ಲಿ ಒಂದು ಗಾದೆ ಮಾತು ಹೇಳ್ತಾರೆ, forestry is the foster mother of agriculture ಅಂತ.
ಹ್ಞೂ ಹ್ಞೂ
ಸೊ ಒಂದು ತಾಯಿನ ರೀತಿಯಲ್ಲಿ ಅರಣ್ಯ ಕೃಷಿಯನ್ನು ಪೋಷಿಸ್ತಾ ಇದೆ.
ಪೋಷಿಸುತ್ತೆ. ಹ್ಞೂ ಹ್ಞೂ. ಇನ್ನು ಈ ಪರಿಸರದ ಒಂದು ಸಮತೋಲನ ದೃಷ್ಟಿಯಿಂದನೂ ಕೂಡ ಅರಣ್ಯ ಅಂತಕ್ಕಂಥದ್ದು ಬಹಳ ಪ್ರಮುಖವಾಗಿ ಪರಿಣಾಮವನ್ನು ಬೀರುತ್ತೆ.
ಹೌದು
ಇನ್ನು ತಾವು ಈ ಅರಣ್ಯ ಮತ್ತು ಕೃಷಿಯ ಕುರಿತಾಗಿ ಹೇಳ್ತಾ ಇದ್ರಿ. ಇದರ ಜೊತೆಯಲ್ಲಿ ಅರಣ್ಯ ಹೆಚ್ಚಿನ ಒಂದು ರಾಷ್ಟ್ರೀಯ ವರಮಾನಕ್ಕೂ ಕೂಡ ಬಹುಶಃ ಕಾರಣ ಆಗಬಹುದು.
ಹೌದು, ಅರಣ್ಯದ ಅದು ನಾವು ಇನ್ನು ಲೆಕ್ಕ ಮಾಡೋಕ್ಕೆ ಆಗಲ್ಲ.
ಹಾಂ ಹಾಂ
ಯಾಕೆಂದರೆ ಇತ್ತೀಚಿನ ದಿನಮಾನಗಳಲ್ಲಿ ನಾವು ಹಿಂದೆ ಏನು ಮಾಡ್ತಾ ಇದ್ದೀವಿ, ರಾಷ್ಟ್ರೀಯ ವರಮಾನದಲ್ಲಿ ಅಂದರೆ ಮರ, ನೀರು, ಮಣ್ಣು ಈ ಥರ ವಿವಿಧ ಇದು ಇತ್ತು.
ಹಾಂ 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 ಹಾಂ
ಮರದಿಂದ ಇಷ್ಟು ನಮಗೆ ಲಾಭ ಆಯಿತು ಅಂದರೆ ಟಿಂಬರ್ ಅಂತ ಏನು ಹೇಳ್ತೀವಿ, ಕಟ್ಟಿಗೆ, ನಾಟ ಇದರಿಂದ ಇಷ್ಟು ಬಂತು ಅಂತ.
ಹ್ಞೂ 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 ಹ್ಞೂ
ಈಗ ಅದೆಲ್ಲ ಅಲ್ಲದೆ ಇತ್ತೀಚಿನ ದಿನಮಾನಗಳಲ್ಲಿ ಹವಾಮಾನ ಬದಲಾವಣೆ, ಈ ಕಾಡಿದ್ರೆ ಅದರದ್ದು ವ್ಯಾಲ್ಯೂ ಏನು ಅಂತ ಗೊತ್ತಾಗ್ತಾ ಇದೆ.
ಹ್ಞೂ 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 ಹೌದು,
ಅಂದರೆ ಇಷ್ಟು ಹೆಕ್ಟೇರ್ ಪ್ರದೇಶದಲ್ಲಿ ಕಾಡಿದರೆ ಇಷ್ಟು ಕಾರ್ಬನ್ ಡೈಆಕ್ಸೈಡನ್ನು ತಮ್ಮ ಒಳಗಡೆ ಇಟ್ಕೊಂಡು ಸ್ಥಿರೀಕರಿಸ್ಬೋದು.
ಸ್ಥಿರೀಕರಿಸಬಹುದು. ಹ್ಞೂ ಹ್ಞೂ
ಅದನ್ನು ಒಳಗಡೆ ಇಟ್ಕೊಂಡು ಕಾರ್ಬನ್ ಸೆಕ್ವೆಸ್ಟ್ರೇಷನ್ ಅಂತ ಏನು ಹೇಳ್ತೀವಿ, ಅದಕ್ಕೆ ವ್ಯಾಲ್ಯೂಯೇಷನ್ ಮಾಡೋಕ್ಕೆ ನಾವು ಈಗ ಹೊರಟಿದ್ದೀವಿ.
ಹ್ಞೂ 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 ಹ್ಞೂ
ಇಷ್ಟು ಪರ್ಸೆಂಟ್ ಕಾಡಿದ್ರೆ ಇಷ್ಟು ಪರ್ಸೆಂಟ್ ಕಾರ್ಬನ್ ಸೆಕ್ವೆಸ್ಟ್ರೇಷನ್.
ಅಂದರೆ ಬೆಲೆ ಕಟ್ಟಲಾಗದ್ದು.
ಹೌದು, ಅದಕ್ಕೆ ಎಷ್ಟು ವ್ಯಾಲ್ಯೂ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಂಟ್ಯಾಂಜಿಬಲ್ ಬೆನಿಫಿಟ್ಸ್ ಅಂತ.
ಬೆನಿಫಿಟ್ಸ್
ಟ್ಯಾಂಜಿಬಲ್ ಬೆನಿಫಿಟ್ ಅಂತ ಹೇಳಿದ್ರೆ ನಾವು ಹೇಳಿದ ಹಣ್ಣು ಹಂಪಲ, ನದಿ ನೀರು ಇಷ್ಟು TMC ನೀರು ಬಂದಿತ್ತು, ಇಷ್ಟು ಮಳೆ ಇದರಲ್ಲಿ ಇಷ್ಟು TMC ನೀರು ಬಂದಿತ್ತು, ಇಷ್ಟು ನಾಟ ಬಂದಿತ್ತು, ಇಷ್ಟು ಸಣ್ಣ ಪುಟ್ಟ ಜೇನುತುಪ್ಪ ಅದು ಇದು ಅಂತ ವಿವಿಧ ಇದು ಹೇಳ್ಬೋದು.
ಎಲ್ಲ ಲೆಕ್ಕ ಮಾಡಬಹುದು. ಹ್ಞೂ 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 ಹ್ಞೂ
ಬಟ್ ಈ ಆಮ್ಲ ಇದು ಏನು CO2 carbon sequestration ಮಾಡೋದು ಏನು ಸ್ಥಿರೀಕರಣ ಮಾಡ್ತಾ ಇದೆ ಕಾರ್ಬನ್ ಸಿಂಕ್ ಆಗಿ, ಅದನ್ನು ವ್ಯಾಲ್ಯೂಯೇಷನ್ ಈಗ ಮಾಡ್ತಾ ಇದ್ದೀವಿ. ಎಷ್ಟು ಪರ್ಸೆಂಟ್ ಎಷ್ಟು ವ್ಯಾಲ್ಯೂ ಅದು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಎಕಾನಮಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಇರ್ತದೆ ಈಗ.
ಹಾಂ ಹಾಂ ಹಾಂ.
ಇನ್ನು ಇವತ್ತಿನ ಚರ್ಚೆಯ ವಿಷಯ ಕಾಡ್ಗಿಚ್ಚಿಗೆ ಸಂಬಂಧಪಟ್ಟದ್ದಾಗಿದೆ.
ಹೌದು,
ತಮ್ಮ ಒಂದು ಅನುಭವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಎಲ್ಲಿ ಕಾಡ್ಗಿಚ್ಚಿನ ಒಂದು ಸಮಸ್ಯೆ ಹೆಚ್ಚಾಗಿ ಕಂಡುಬರುತ್ತೆ?
ನಮ್ಮ ರಾಜ್ಯದಲ್ಲಿ ಎಲ್ಲಿ ಫಾರೆಸ್ಟ್ ಇದೆಯೋ ಅಲ್ಲೆಲ್ಲ ನಮ್ಮ ಕಾಡುಗಿಚ್ಚಿನ ಸಮಸ್ಯೆ ಇದೆ. ಅಂದರೆ ದಟ್ಟವಾದ ಅರಣ್ಯ ಪ್ರದೇಶ ಏನು ನಿತ್ಯ ಹರಿದ್ವರ್ಣ ಕಾಡುಗಳು ಅಂತ ಏನಿದೆ ಅಲ್ಲಿ ಬೆಂಕಿ ಬೀಳುವುದಿಲ್ಲ, ಬೆಂಕಿ ಪ್ರಭಾವ ಏನು ಇರುವುದಿಲ್ಲ. ಏನು ಡ್ರೈ ಡೆಸಿಡಿಯಸ್ ಫಾರೆಸ್ಟ್ ಅಂತ ಹೇಳ್ತೀವಿ, ಈ ಎಲೆಗಳೆಲ್ಲ ಉದುರೋಗಿ ಕಾಣ್ತಾ ಇರುವ ಬೇಸಿಗೆನಲ್ಲಿ ಡ್ರೈ ಡೆಸಿಡಿಯಸ್ ಫಾರೆಸ್ಟ್, ಸ್ವಲ್ಪ ಮಟ್ಟಿಗೆ ಮಾಸ್ ಡೆಸಿಡಿಯಸ್ ಫಾರೆಸ್ಟ್, ಈ ಪ್ರದೇಶಗಳಲ್ಲಿ ಹೆಚ್ಚಿನ ರೀತಿ ನಮ್ಮ ಬೆಂಗಳೂರು ಅಂತ ತಿಳ್ಕೊಂಡ್ರೆ ಬನ್ನೇರುಘಟ್ಟದಿಂದ ಹಿಡಿದು ನೆಕ್ಸ್ಟ್ ಕಾವೇರಿ, ಮಲೆಮಹದೇಶ್ವರ ಬೆಟ್ಟ, BR hills, Bandipur, Nagarhole, Kodagu ಭಾಗದಿಂದ ನಮ್ಮ ಪಶ್ಚಿಮ ಘಟ್ಟ ಸಾಲು ಏನಿದೆ ಅಲ್ಲೂ ಮತ್ತು ಅರೆಮಲೆನಾಡು ಪ್ರದೇಶ ಟ್ರಾನ್ಸಿಷನ್ ಝೋನ್ ಅಂತ ಏನು ಕರಿತೀವಿ ಅಲ್ಲೆಲ್ಲ ತುಂಬ ಬೆಂಕಿಯ ಪ್ರಭಾವ ಇದ್ದಾವೆ.
ಹ್ಞೂ ಹ್ಞೂ ಅಥವಾ ಅರಣ್ಯ ಮಲೆನಾಡು. ಹಾಂ ಹಾಂ
ಅದು ಅಲ್ಲದೆ ನಮ್ಮ ಮೈದಾನ ಪ್ರದೇಶಗಳಾದ ಬಳ್ಳಾರಿ, ಚಿತ್ರದುರ್ಗ, ತುಮಕೂರು, ಗುಲ್ಬರ್ಗ ಜಿಲ್ಲೆಯಲ್ಲಿ ಚಿಂಚೋಳಿ ಈ ಪ್ರದೇಶಗಳಲ್ಲೂ ಬೆಂಕಿಗಳು ಕಾಣ್ತಾ ಬರ್ತದೆ.
ಹ್ಞೂ ಹ್ಞೂ
ಸೊ ಇಷ್ಟು ಇದರಲ್ಲಿ ಹೇಳಬೇಕಾದ್ರೆ ನಮ್ಮಲ್ಲಿ ಮ್ಯಾಕ್ಸಿಮಮ್ ಆಗ್ತಾ ಇರೋದು ಬೆಂಕಿ ಅನಾಹುತ ಆಗ್ತಾ ಇರೋದು ಅಂತ ಹೇಳಿದರೆ ಬಯಲುಸೀಮೆ ಪ್ರದೇಶದಲ್ಲಿ ತುಂಬ ಡ್ಯಾಮೇಜ್ ಹೆಚ್ಚಿಗೆ ಕಾಣ್ತಾ ಇದೆ. ಈ ಕಡೆ ನಮ್ಮ ವನ್ಯಜೀವಿ ಪ್ರದೇಶಗಳಾದ ಬಂಡೀಪುರ, ನಾಗರಹೊಳೆ, ಯಾಕೆಂದರೆ ಹೋದ ತಕ್ಷಣ ನಮಗೆ ಕಾಣಿಸ್ತಾ ಇದೆ ಅದರ ಪ್ರಭಾವ ಹೆಂಗಂದರೆ ಆನೆ, ಹುಲಿ, ಚಿರತೆ, ವಿವಿಧ ಜೀವರಾಶಿಗಳಿದ್ದಾವೆ, ಅದರ ಮೇಲೆ ತುಂಬ ಪ್ರಭಾವ ಬೀಳ್ತಾ ಇದೆ.
ಒಣ ಕಾಡುಗಳು. ಹ್ಞೂ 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 ಹ್ಞೂ
ಒಂದು ಏರಿಯಾ ಸುಟ್ಟೋದ್ರೆ ಮತ್ತೆ ಅದು ಬೆಳೆಯೋದಕ್ಕೆ ತುಂಬ ಟೈಮ್ ತಗೊಳ್ತದೆ, ವರ್ಷಗಟ್ಟಲೆ ಆಗ್ಬೋದು.
ಹಾಂ ಹಾಂ
ಕೆಲವೊಮ್ಮೆ ಆ ಸ್ಪೀಸೀಸ್ ಅಂತ ಏನು ಕರಿತೀವಿ ಅದ್ರ ಮೇಲೇನೂ ಪ್ರಭಾವ ಬೀಳ್ಬೋದು.
ಬಹುಶಃ ಕಾಡ್ಗಿಚ್ಚಿನ ಪರಿಣಾಮಗಳನ್ನು ಪರದೆ ಮೇಲೆ ವೀಕ್ಷಿಸ್ಬೋದು ನಮ್ಮ ವೀಕ್ಷಕರು.
ಇದು ಹೌದು.
ಇನ್ನು ಒಂದು ದೂರವಾಣಿ ಕರೆ ಇದೆ, ನಂತರದಲ್ಲಿ ನಮ್ಮ ಚರ್ಚೆಯನ್ನು ಮುಂದುವರಿಸೋಣ. ನಾಗರಾಜು ಅಂತೇಳಿ ಮಧುಗಿರಿಯಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ನಾಗರಾಜ್ ಅವರೇ.
ಹಲೋ,
ನಮಸ್ಕಾರ ನಾಗರಾಜು ಅವರೇ, ತಮ್ಮ ಪ್ರಶ್ನೆ ಕೇಳಿ.
ಹಾಂ ನಮಸ್ಕಾರ ಸರ್. ಹಾಂ, ನಾನು ಇದು ಮಧುಗಿರಿ ಪಕ್ಕ ಚಿನಕ್ ವಜ್ರ ಅಂತ.
ಹಾಂ
ಮಧುಗಿರಿ ಪಕ್ಕದಲ್ಲಿ ಚಿನಕ್ ವಜ್ರ ಅಂತ.
ಹಾಂ, ತಮ್ಮ ಪ್ರಶ್ನೆ ಕೇಳಿ.
ಅಲ್ಲಿ ಏನಾಗಿದೆ ಅಂದರೆ, ನಾನು ನನ್ನ ಜಮೀನು ಏನಿದೆ ಬೆಟ್ಟದ ಗುಡ್ಡೆ ಪಕ್ಕದಲ್ಲಿ ಜಮೀನು ಇರೋದು.
ಹ್ಞೂ ಹ್ಞೂ
ಆಮೇಲೆ ಅಲ್ಲೇನಾಗಿದೆ ಸರ್, ಇದು ನಾನು ಒಂದು 2000 ಗಿಡ ನಿಮ್ಮ ಫಾರೆಸ್ಟಲ್ಲೇ ತೊಗೊಂಬಂದು ಅದ್ರ ಪಕ್ಕದಲ್ಲೆಲ್ಲ ಹಾಕಿದ್ದೀನಿ.
ಹ್ಞೂ ಹ್ಞೂ
ಹ್ಞೂ
ಇದು ನೀವು ಅಲ್ಲಿ ಏನಾಗಿದೆ ಅಂದರೆ, ಇದು ಬೇಸಿಗೆ ಟೈಮಲ್ಲಿ ಹುಲ್ಲೆಲ್ಲ ಬೆಳ್ಕೊಂಬಿಡುತ್ತೆ ಸರ್. ಅದು
ಹ್ಞೂ ಹ್ಞೂ
ಹ್ಞೂ
ನೀವು ಅದನ್ನು ಫಾರೆಸ್ಟ್ ಅವರು ಅದನ್ನು ಹುಲ್ಲು ಕಟ್ ಮಾಡಿಲ್ಲ ಅಂದ್ರೆ ಯಾರೋ ಬೆಂಕಿ ಕಿಡಿ ಹತ್ತಿಸ್ಬಿಡ್ತಾನೆ.
ಹ್ಞೂ
ನಾವು ಅದನ್ನು ಮೊನ್ನೆ ಎಷ್ಟು ಕಷ್ಟ ಬಿದ್ದಿದ್ದೀವಿ ಎಲ್ಲ ಆರ್ಸಕ್ಕೆ ಅಂದ್ರೆ, ಯಾಕೆಂದ್ರೆ ನಾನಲ್ಲಿ ಸುತ್ತ ಎಲ್ಲ ಮಹಾಗನಿ, ಹೆಬ್ಬೇವು, ಸಿಲ್ವರ್ ಓಕೆಲ್ಲ ಹಾಕಿದ್ದೀನಿ.
ಹ್ಞೂ ಹ್ಞೂ
ಹ್ಞೂ
ಇದು ಹಾಕಿದ್ದೀನಿ.
ಆಯಿತು ಆಯಿತು.
ಇದನ್ನ ಆರ್ಸೋದಕ್ಕೆ ನೀವು ಮೊದಲೇ ಸರ್, ಇದೆಲ್ಲ ಹುಲ್ಲು ಒಣಗೋದಕ್ಕಿಂತ ಮುಂಚೆನೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಅದನ್ನ ಏನು ಅವಾಯ್ಡ್ ಮಾಡ್ಬೋದು ಯಾರೋ ಒಬ್ಬ ಕಿಡಿ ಇಟ್ಬಿಟ್ರೆ ಎಲ್ಲ ಹತ್ಕೊಂಡ್ಬಿಡುತ್ತೆ.
ಹ್ಞೂ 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 ಆಯಿತು ಆಯಿತು.
ಆಯ್ತು
ಈಗ
ಆಮೇಲೆ ಇನ್ನೊಂದು ಸರ್, ಇನ್ನೊಂದು ಪ್ರಶ್ನೆ ನಂದು, ನಿಮ್ಮ ಡಿಪಾರ್ಟ್ಮೆಂಟ್ನಿಂದ ನಾನು ಒಂದು 2000 3000 ಗಿಡ ತಂದು ಪರಿಸರ ಉಳಿಸ್ಬೇಕು ಅಂತ ಎಲ್ಲ ಹಾಕಿದ್ದೀನಿ.
ಹಾಂ ಹ್ಞೂ ಹ್ಞೂ
ಅದೇನಪ್ಪ ಸಬ್ಸಿಡಿ ಅಮೌಂಟ್ ಕೊಡ್ತಾರೆ ಅಂತಾರೆ, ಸಬ್ಸಿಡಿನೂ ಇಲ್ಲ ಏನಿಲ್ಲ. ರಾಜ್ಕುಮಾರ್ ಶ್ರೀವಾಸ್ತವ ಅವ್ರನ್ನ ಮೀಟ್ ಮಾಡಿದೆ ಅರಣ್ಯ ಭವನದಲ್ಲಿ,
ಹ್ಞೂ ಹ್ಞೂ
ಅವರು ತಿರ್ಗಾ ಫಂಡ್ ಬಂದಿಲ್ಲ ಏನು ಬಂದಿಲ್ಲ ಅದು ಇದು ಹೇಳ್ತಾ ಇದ್ದಾರೆ. ಅದಕ್ಕೇನು ವ್ಯವಸ್ಥೆ ಮಾಡಬೇಕು ಮಾಡಿ ಸರ್. ಅದು ಟ್ಯಾಕ್ಟ್ರಲ್ಲಿ
ಆಯಿತು ಆಯಿತು. ನಾಗರಾಜ್ ಅವರೇ,
ಆಯಿತು, ಖಂಡಿತ.
ನಾನು ಟ್ಯಾಕ್ಟ್ರಿ.
ಈಗ ತಾವು ಹೇಳಿದ ಹಾಗೆ ಏನು ಸಹಾಯಧನದ ಕುರಿತಾಗಿ ಇನ್ನೊಂದು ಕಾರ್ಯಕ್ರಮ ಮಾಡೋಣ. ಇವತ್ತು ತಾವು ಹೇಳಿದ ಹಾಗೆ ಕಾಡ್ಗಿಚ್ಚಿನ ಒಂದು ನಿರ್ವಹಣೆ ಕುರಿತಾಗಿ ತಜ್ಞರು ಮಾಹಿತಿ ಕೊಡ್ತಾರೆ ಸರ್.
ನಿರ್ವಹಣೆ
ಕಾಡಿನ ಅಂಚಿನ ತೋಟ.
ಕಾಡಿನ ಅಂಚಿನ ತೋಟ ಇದೆ.
ಹಾಂ ಹಾಂ
ತಾವು ಹೇಳಿದಂಗೆ ತಮ್ಮ ಜಮೀನ ಹತ್ರ ಯಾವುದೇ ಕಾಡು ಅರಣ್ಯ ಪ್ರದೇಶವಿದ್ದರೆ ತಾವು ತಮ್ಮದ ಏನು ಸಮಸ್ಯೆಗಳಿದೆ ನಮ್ಮ ಟೋಲ್ ಫ್ರೀ ನಂಬರ್ ಆದ 1926 ಈ ನಂಬರ್ಗೆ ಕರೆ ಮಾಡಿ ಹೇಳಿದರೆ ಇಮಿಡಿಯೇಟ್ಲಿ ನಾವು ಅದನ್ನು ಸ್ಪಂದನೆ ಮಾಡ್ತೀವಿ.
ಹ್ಞೂ ಹ್ಞೂ
ಅದು ಇಡೀ ರಾಜ್ಯಕ್ಕೆ ಫ್ರೀ ನಂಬರ್ ಅದು 1926. ಈ ನಂಬರ್ಗೆ ಕರೆ ಮಾಡಿ ಹೇಳಿದರೆ ನಾವು ಇಮಿಡಿಯೇಟ್ಲಿ ಅಲ್ಲಿ ಲೋಕಲ್ ಯಾರು ಇದ್ದಾರೆ ಮಧುಗಿರಿ ವಲಯದಲ್ಲಿ ವಲಯ ಅರಣ್ಯಾಧಿಕಾರಿಗೆ ಇಮಿಡಿಯೇಟಾಗಿ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ನಾವು ವಿಷಯವನ್ನು ತಿಳಿಸ್ತೀವಿ. ಅವರು ನಿಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದು ಆ ಸಮಸ್ಯೆ ಏನಿದೆ ಅದನ್ನು ನಿವಾರಿಸೋದಕ್ಕೆ ನೋಡ್ತಾರೆ ಅವರು.
ಬಹುಶಃ ಈ ಎಲ್ಲ ಮಾಹಿತಿ ನಿಮ್ಮ ಕೊನೆಯ ಹಂತದ ಸಿಬ್ಬಂದಿಗಳು ಕೂಡ ತಲುಪಿರುತ್ತೆ.
ಹೌದು,
ಬಹುಶಃ ಈ ಕಾರ್ಯಕ್ರಮ ನೋಡ್ತಾ ಇದ್ದರೆ ಅಥವಾ ನೋಡಿದ ನಂತರವೂ ಕೂಡ ಅವರು ಸ್ಪಂದಿಸ್ತಕ್ಕಂಥ ಕೆಲಸ ಆಗುತ್ತೆ.
ಅವರು ಸ್ಪಂದಿಸ್ತಾರೆ. ಹೌದು,
ಇನ್ನು ನಾವು ಕಾರ್ಯಕ್ರಮದ ಮುಂದಿನ ಹಂತಕ್ಕೆ ಹೋಗೋದಾದರೆ, ಈ ಕಾಡುಗಿಚ್ಚಿಗೆ ಪ್ರಮುಖವಾದಂತಹ ಕಾರಣಗಳು ಯಾವ್ಯಾವು?
ಕಾಡುಗಿಚ್ಚಿಗೆ ಪ್ರಮುಖವಾದ ಕಾರಣ ಅಂದರೆ ನಾವು ಮಾನವನಂತಲೇ ಹೇಳಬೇಕು. ಯಾಕಂದರೆ ನಮ್ಮ ಇದರಲ್ಲಿ ನಮಗೆ ಬೇಕಾಗಿರುವ ಸವಲತ್ತುಗಳನ್ನು ಪಡೆಯೋದಕ್ಕೆ ಒಂದು ಸವಲತ್ತು ಪಡೆಯೋದಕ್ಕೆ ಇನ್ನೊಂದು ಸವಲತ್ತನ್ನು ನಾವು ದ್ವೇಷಿಸ್ತಾ ಇದ್ದೀವಿ, ಅಂದರೆ
ಹ್ಞೂ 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 ಹ್ಞೂ
ಕೆಡಿಸ್ತಾ ಇದ್ದೀವಿ ಅಂತ ಹೇಳ್ಬೋದು.
ಹ್ಞೂ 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 ಹ್ಞೂ
ಯಾಕೆಂದರೆ ಈಗ ನಮಗೆ ಬೇಕಾಗಿರೋದು ನಮ್ಮ ಕುರಿ ದನ ಮೇಯ್ಸೋಕ್ಕೆ ಹುಲ್ಲು ಬೇಕು. ಈ ಹುಲ್ಲು ಯಾವ ರೀತಿ ಬರ್ತದೆ?
ಹ್ಞೂ ಹ್ಞೂ
ಕಾಡು ಒಳಗಡೆ ಇರ್ತದೆ, ಎಲ್ಲ ಕಾಡಂಚಿನ ಪ್ರದೇಶದಲ್ಲಿ ಗೋಮಾಳ ಇರ್ತದೆ, ಆ ಗೋಮಾಳದಲ್ಲಿ ಮೇಯಿಸ್ತಾ ಇರ್ತಾರೆ.
ಹ್ಞೂ ಹ್ಞೂ
ಬೇಸಿಗೆ ಕಾಲದಲ್ಲಿ ಸುಟ್ಟು ಹೋಗ್ತದೆ. ಅಂದರೆ ಯಾಕೆ ಸುಡ್ತದೆ ಅಂದರೆ ಬೇಸಿಗೆಯಲ್ಲಿ ನಮ್ಮ ದನಕರುಗಳು ಆ ಒಣಗಿರುವ ಹುಲ್ಲನ್ನು ತಿನ್ನೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆದ್ದರಿಂದ ಇವರು ನಾವು ಟ್ರೆಡಿಷ್ನಲ್ ಆಗಿ ಆ ಥರ ಸುಟ್ಟರೆ ಇಮಿಡಿಯೇಟ್ಲಿ ನಮ್ಮ ಚಿಗುರು ಬರ್ತದೆ, ಹೊಸ ಚಿಗುರು ಬರ್ತದೆ.
ಹ್ಞೂ ಹ್ಞೂ ಹೊಸ ಚಿಗುರು ಬರುತ್ತೆ,
ಹೊಸ ಚಿಗುರು ಬಂದರೆ ನಮ್ಮ ಕುರಿ ಮೇಕೆ ದನ ಕರುಗಳಿಗೆ ಮೇವಾಗುತ್ತೆ, ಅದು ಈಸಿಲಿ ಪ್ಯಾಲೆಟಬಲ್ ಇರುತ್ತದೆ ಅಂತ ಒಂದು ಭಾವನೆಯಲ್ಲಿ ನಾವು ಅದನ್ನು ತುಂಬ ಆದಿ ಕಾಲದಿಂದನೇ ಮಾಡ್ತಾ ಬಂದಿರುವ ಒಂದು ಟ್ರೆಡಿಷನ್ ಆಗಿದೆ.
ದನಕರುಗಳಿಗೆ ಮೇವಾಗುತ್ತೆ ಅನ್ನೋ ಒಂದು ಭಾವನೆಯಲ್ಲಿ. ಹ್ಞೂ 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 ಹ್ಞೂ
ಆದ್ದರಿಂದ ಏನಾಗುತ್ತೆ, ರೈತರು ಹೊಲದ ಹತ್ರ ಇದಿರ್ಬೋದು, ಗೋಮಾಳ ಇರ್ಬೋದು, ಅದು ಕಾಡಂಚಿನ ಕಾಡು ಇರ್ಬೋದು, ಅರಣ್ಯ ಪ್ರದೇಶ ಇರ್ಬೋದು, ಅಲ್ಲಿ ಏನಾದರೂ ಒಂದು ಸಣ್ಣ ಬೆಂಕಿ ಇದಾದರೆ ಅಥವಾ ರೈತರ ಹೊಲದಲ್ಲಿ ಅವರು ಕೃಷಿ ಕೆಲಸ ಮುಗಿಸಿ ಏನಾದರೂ ಸಣ್ಣ ಬೆಂಕಿ ಕೊಟ್ಟರೆ ಅದರಿಂದ ಬರುವ ಕಿಡಿಗಳಿಂದ ಒಂದು ಬೆಂಕಿ ಅನಾಹುತ ಆಗುವ ಪ್ರಭಾವನೂ ಇರ್ತದೆ.
ಹ್ಞೂ ಹ್ಞೂ ಆಗಬಹುದು. ಹ್ಞೂ ಹ್ಞೂ ಹ್ಞೂ
ಸೊ ಆದ್ದರಿಂದ ಮಾನವ ಇದರಿಂದನೇ ಆಗ್ತಾ ಇರುವುದು.
ಹ್ಞೂ ಹ್ಞೂ ಹ್ಞೂ
ಬೇರೆ ಯಾವುದೇ ಒಂದು ಇದರಿಂದ ಆಕ್ಸಿಡೆಂಟ್ ಫೈರ್ ಅಂತ ಏನು ಹೇಳೋದು, ಬೇರೆ ಯಾರಾದ್ರು ಕಾಡು ಒಳಗಡೆ ರಸ್ತೆ ಹಾದು ಹೋಗ್ತದೆ, ರಸ್ತೆಯಲ್ಲಿ ಟ್ರಾವೆಲ್ ಮಾಡೋರು ಯಾರು ಹೋಗ್ತಾ ಇದ್ದಾರೆ, ಬೈಕ್ನಲ್ಲಿ ಹೋಗೋರು ಅಥವಾ ಕಾರು, ಬಸ್ಸು, ಸಿಗರೆಟ್, ಬೀಡಿ ಏನೋ ಸೇದ್ಬಿಟ್ಟು ಅದನ್ನು ಆರಿಸದೆ ಹಾಗೆ ಬಿಟ್ಟು ಹೋಗೋದು, ಅದರಿಂದ ತರಗುಗಳಿಂದ ಬೆಂಕಿ ಉದ್ಭವ ಆಗುವ ಚಾನ್ಸಸ್, ಸಾಧ್ಯತೆಗಳು ಇರ್ತವೆ.
ಹ್ಞೂ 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 ಕಾಡಿನ ಮೂಲಕ ಹಾದು ಹೋಗುವ ರಸ್ತೆಗಳಲ್ಲಿ. ಹ್ಞೂ ಹ್ಞೂ ಎಲ್ಲ ಸಾಧ್ಯತೆಗಳು ಇರುತ್ತೆ ಇರುತ್ತೆ. ಹ್ಞೂ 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 ಹ್ಞೂ
ಆ ರೀತಿಯಲ್ಲಿ ಬೆಂಕಿ, ಕಾಡಿಗೆ ಬೆಂಕಿ ಹಚ್ಚೋದು, ಬೆಂಕಿ ಹರಡುವುದು ತುಂಬ ಆಗ್ತಾ ಇದೆ.
ಹರಡುವುದು ಆಗ್ತಾ ಇದೆ. ಅಂದರೆ ಇದು ಒಂದು ರೀತಿಯಾಗಿ ಉದ್ದೇಶಪೂರ್ವಕವಾಗಿಯೂ ಅಥವಾ ಉದ್ದೇಶವಲ್ಲದೆ ಗೊತ್ತಿಲ್ಲದೇನೆ ಆಗತಕ್ಕಂಥ ಸಾಧ್ಯತೆಗಳು ಕೂಡ.
ಕೆಲವೊಮ್ಮೆ ಗೊತ್ತಿಲ್ಲದೇನೆ ಇರ್ತದೆ, ಅಂದರೆ ಒಂದು 75ರಿಂದ 80% ಗೊತ್ತಿಲ್ಲದೇನೂ ಇರ್ತದೆ, ಒಂದು 20% ಗೊತ್ತಿದ್ದೂ ಮಾಡಬಹುದು.
ಹಾಂ ಹಾಂ ಹ್ಞೂ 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 ಇನ್ನು ನಾವು ಕೆಲವು ಕಡೆ ಕೇಳಿದ್ವಿ, ಕೆಲವು ಬುಡಕಟ್ಟು ಆಚರಣೆಗಳಲ್ಲಿ ಅವರ ಊರಿನ ಏನು ಬದುಗಳಲ್ಲಿ ಕಾಡಿನ ಅಂಚಿನಲ್ಲಿರ್ತಕ್ಕಂತಹ ಕೆಲವು ಗೋಮಾಳಗಳನ್ನು ಸುಡುವಂತಹ ಒಂದು ಪದ್ಧತಿ, ಒಂದು ಆಚರಣೆ ಇದೆ ಅಂತ.
ಅದು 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 ಇದೆ.
ಹಾಂ ಹಾಂ
ಕೆಲವೊಂದು ಪ್ರದೇಶಗಳಲ್ಲಿ,
ಹ್ಞೂ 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 ಹ್ಞೂ
ದಕ್ಷಿಣ ಕರ್ನಾಟಕದಲ್ಲೇ ಹೇಳುವ, ದಕ್ಷಿಣ ಕರ್ನಾಟಕ ಅಂದರೆ ನಮ್ಮ ಮೈಸೂರು, ಹಳೆಯ ಮೈಸೂರು ಭಾಗದಲ್ಲಿ ಒಂದು ಪದ್ಧತಿ ಇದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಊರಿನಲ್ಲಿ ದೇವರು ಆಚರಣೆ ಮಾಡುವಾಗ ಇವತ್ತು ಇಂಥ ದಿನ ಹೋಗಿ ಅಲ್ಲಿ ಬೆಟ್ಟದ ಮೇಲೆ ಅಥವಾ ಗುಡ್ಡದ ಮೇಲೆ ಒಂದು ಬೆಂಕಿ ಹಚ್ಚಿ ಬಂದರೆ ಊರಿಗೆ ಒಳ್ಳೆಯದಾಗ್ತದೆ ಅಂತ ಹೇಳಿ ಒಂದು ಅವ್ರದ್ದು ಒಂದು ನಂಬಿಕೆ.
ಆಚರಣೆ. ಹಾಂ ಹಾಂ ಹ್ಞೂ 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 ಒಂದು ನಂಬಿಕೆ. ಹಾಂ ಹಾಂ
ಆ ನಂಬಿಕೆಯಲ್ಲಿ ಹಚ್ಚಿ ಬರ್ತಾರೆ, ಅದನ್ನು ಆರಿಸೋದಿಲ್ಲ.
ಹಾಂ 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 ಕ್ರಮೇಣ ಅದು ಕಾಡಿಗೂ ಹರಡಿಬಿಡುತ್ತೆ.
ಸೊ ನಾವು ಅದಕ್ಕೆ ನಮ್ಮ ಕ್ರಮೇಣ ಅದು ಕಾಡಿಗೂ ಹೋಗುವ ಚಾನ್ಸಸ್ ಇರುತ್ತದೆ.
ಹ್ಞೂ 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 ಹ್ಞೂ
ನಾವು ಅದನ್ನು ಕೆಲವೊಮ್ಮೆ ನಮ್ಮ ಇಲಾಖೆ ಸಿಬ್ಬಂದಿಯವರು ಊರಿನಲ್ಲಿ ಏನಾದ್ರು ಜಾತ್ರೆ ಆಗುವಾಗ ಅಥವಾ ಏನಾದರೂ ಈ ಥರ ಆಚರಣೆ ಇರುವಾಗ ಅವರು ಸ್ವಲ್ಪ ಎಚ್ಚರಿಕೆಯಿಂದ ಇರ್ತಾರೆ.
ಹ್ಞೂ ಹ್ಞೂ ಆಚರಣೆಗಳು. ಹಾಂ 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 ಹಾಂ
ಯಾಕೆ ಅಂದರೆ ಕೆಲವೊಮ್ಮೆ ಅವರೇ ಹೋಗಿ ಹಚ್ಚಿ ಬಂದರೆ ಅದನ್ನು ಆರಿಸ್ಬೇಕಾಗ್ತದೆ.
ಹ್ಞೂ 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 ಹ್ಞೂ
ಬೆಂಕಿ ಆರಿಸಿದ್ರೆ ಕಾಡು ಉಳಿಯುತ್ತದೆ, ಇಲ್ಲದಿದ್ದರೆ ನಾವು ಸುಟ್ಟು ಹೋಗ್ಬಿಟ್ರೆ ಮತ್ತೆ ಅದಕ್ಕೆ ನಾವು ಬೆಲೆ ಕಟ್ಟೋಕ್ಕಾಗಲ್ಲ,
ಅಂದರೆ ಈ ಪ್ರತ್ಯಕ್ಷವಾಗೋ ಪರೋಕ್ಷವಾಗೋ ಕಾಡ್ಗಿಚ್ಚಿಗೆ ಮಾನವನೇ ಮೂಲ ಕಾರಣ.
ಮೂಲ ಕಾರಣ ಆಗ್ತದೆ.
99% ಪ್ರಕರಣಗಳಲ್ಲಿ ಮನುಷ್ಯನ.
ಖಂಡಿತ
ಈಗ ಒಂದು ದೂರವಾಣಿ ಕರೆ ಇದೆ, ನಂತರದಲ್ಲಿ ಚರ್ಚೆಯನ್ನು ಮುಂದುವರಿಸೋಣ.
ಖಂಡಿತ
ಪ್ರಕಾಶ್ ಅಂತೇಳಿ ಮೈಸೂರಿನಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಪ್ರಕಾಶ್ ಅವರೇ, ತಮ್ಮ ಪ್ರಶ್ನೆ ಕೇಳಿ.
ಹಲೋ, ಹಾಂ ನಮಸ್ತೆ ನಮಸ್ತೆ ಮೇಡಮ್. ನಮಸ್ತೆ ಸರ್. ಸರ್, ಅದೇ ಕಾಡ್ಗಿಚ್ಚು ಬಗ್ಗೆ ಹೇಳಿ ಮಾತಾಡ್ತಾ ಇದ್ದೀರಿ
ಹ್ಞೂ
ಹೌದು.
ಸರ್. ಏನಾಗಿದೆ ಅಂದರೆ, ಕುಕ್ರಳ್ಳಿ ಕೆರೆ ಇದೆಯಲ್ಲ ಮೈಸೂರಲ್ಲಿ, ಮೈಸೂರು ಕುಕ್ರಳ್ಳಿ ಕೆರೆ, ಆ ಕಲಾಮಂದಿರದ ಪಕ್ಕ ಅಲ್ಲಿ ಕಾಡೆಲ್ಲ ಇದೆ.
ಹ್ಞೂ ಹ್ಞೂ ಆಯಿತು.
ಆ ಕಾಡಲ್ಲಿ ದೊಡ್ಡ ದೊಡ್ಡ ಮರಗಳೆಲ್ಲ ಇದೆ.
ಹ್ಞೂ ಹ್ಞೂ
ತುಂಬ ಮರಗಳು ಮುರಿದು ಬಿದ್ದಿದ್ವು. ಒಂದು 10-12 ದಿವಸದ ಹಿಂದೆ ನಾನು ಹೋಗಿದ್ದೆ ಅಲ್ಲಿ.
ಹ್ಞೂ ಹ್ಞೂ
ಅದು ಬೆಂಕಿ ಬಿದ್ದರೆ ಹತ್ಕೊಂಡು ಎಲ್ಲ ಕಾಡ್ಗಿಚ್ಚಾಗೋಷ್ಟೇ ಇತ್ತು.
ಹ್ಞೂ ಹ್ಞೂ
ನಾನು ಇದ್ರ ಬಗ್ಗೆ ಪೇಪರ್ಗೆಲ್ಲ ಬರೆದೆ. ಈಗ ಒಂದು 5-6 ದಿವಸದಲ್ಲಿ ಬಂದಿತ್ತು. ನಿನ್ನೆ ಪ್ರಜಾವಾಣಿ ಪೇಪರಲ್ಲೂ ಬಂದಿದೆ.
ಹಾಂ ಹಾಂ
ಬಟ್ ನಿನ್ನೆ ಪ್ರಜಾವಾಣಿ ಪೇಪರಲ್ಲಿ ಆ ಕುಕ್ರಳ್ಳಿ ಕೆರೆ ಕಾಡಿಗೆ ಬೆಂಕಿ ಬಿದ್ದು ನಾಶ ಆಗಿದೆ ಅಂತಲೂ ಬಂದಿದೆ.
ಹ್ಞೂ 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 ಹ್ಞೂ
ಅರಣ್ಯ ಇಲಾಖೆ ಇಂಥ ಬಗ್ಗೆ ಯಾಕೆ ಕ್ರಮ ವಹಿಸೋದಿಲ್ಲ ಅಂತ ಕೇಳ್ತಾರೆ.
ಹಾಂ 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 ಅಂದರೆ ಸಾರ್ವಜನಿಕರು ಅಥವಾ ಸಂಬಂಧಪಟ್ಟ ಸಂಘ ಸಂಸ್ಥೆಗಳು ಮಾಹಿತಿ ಕೊಟ್ಟಾಗೂ ಕೂಡ ಯಾಕೆ ಹಿಂಗೆ ಆಗ್ತಾ ಇದೆ ಅನ್ನೋದು ಅವರ ಪ್ರಶ್ನೆ.
ಸಂಬಂಧ ಇದು ತಾವು ಹೇಳಿದ ಕುಕ್ರಹಳ್ಳಿ ಕೆರೆ ನಗರ ಪ್ರದೇಶದಲ್ಲಿ ಬರ್ತಾ ಇದೆ, ಮೈಸೂರು ನಗರ ಹಾರ್ಟ್ ಆಫ್ the ಸಿಟಿನಲ್ಲಿ.
ಹ್ಞೂ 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 ಹ್ಞೂ
ಸೊ ಅಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ನಮಗೆ ಮಾಹಿತಿ ಇರೋದಿಲ್ಲ. ಅಲ್ಲಿ ಲೋಕಲ್ ಆಫೀಸರ್ಸ್ನ ವಿಚಾರಣೆ ಮಾಡ್ತೀವಿ, ಏನಾಗಿದೆ, ಯಾಕೆ ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಮುಂದೆ ಈ ರೀತಿ ಆಗದಂಗೆ ಏನು ಕ್ರಮ ವಹಿಸಬೇಕು ಅದರಲ್ಲೇ ಅವರು ಗಮನ ಸೆಳೀತೀವಿ.
ಹ್ಞೂ ಹ್ಞೂ
ಈ ಮುಂದೆ ಈ ಥರ ಆಗದಂಗೆ ನೋಡ್ಕೊಳ್ಳೋಕೆ ನಾವು ಪ್ರಯತ್ನ ಮಾಡ್ತೀವಿ.
ಹಾಂ, ಬಹುಶಃ ಅವರ ಒಂದು ಸ್ಪಂದನೆ ಸಿಕ್ಕಿದೆ ತಮ್ಮಿಂದ,
ಅವರು ಜನರ ಇಷ್ಟು ಒಂದು ಜನಸ್ಪಂದನೆ ಸಿಗೋದಾದರೆ ಇನ್ನೂ ನಾವು ಹೆಚ್ಚಿನ ರೀತಿಯಲ್ಲಿ ನಾವು ಕಾರ್ಯವನ್ನು ನಾವು ನಿಭಾಯಿಸೋದಕ್ಕೆ ಅನುಕೂಲ ಆಗ್ತದೆ.
ಕಾರ್ಯೋನ್ಮುಖರಾಗಬಹುದು. ಹ್ಞೂ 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 ಇನ್ನು ಕಾರ್ಯಕ್ರಮದ ಮುಂದಿನ ಹಂತದಲ್ಲಿ ಈ ಕಾಡ್ಗಿಚ್ಚಿನಿಂದ ಆಗ್ತಕ್ಕಂತಹ ಪರಿಣಾಮಗಳು, ಗಂಭೀರವಾದಂತಹ ಪರಿಣಾಮಗಳು ಏನೇನು, ದುಷ್ಪರಿಣಾಮಗಳು ಏನೇನಿದೆ?
ಹಾಂ, ಇದು ತುಂಬ ಒಳ್ಳೆಯ ಪ್ರಶ್ನೆ. ಅದು ನಮ್ಮ ಎಲ್ಲರಿಗೂ ಗೊತ್ತಿದೆ. ಒಂದು ಅಂದರೆ ಕಾಡು ಅಂದರೆ ಒಂದು ಸೈಕಲ್ ಇದ್ದಂಗೆ. ಈಗ ಒಂದು ಹುಲ್ಲಿಂದ ಹಿಡಿದು ದೊಡ್ಡ ಮರ, ಅದ್ರ ಜೊತೆಗೆ ಒಂದು ಸಣ್ಣ ಸಣ್ಣ ಕೀಟ ಕ್ರಿಮಿಗಳಿಂದ ಹಿಡಿದು ಹುಲಿ, ಆನೆ, ಚಿರತೆ, ಈ ಥರ ವಿವಿಧ ವನ್ಯಜೀವಿ ವನ್ಯರಾಶಿಗಳು ಎಲ್ಲ ಇರ್ತದೆ.
ಹ್ಞೂ ಹ್ಞೂ
ಈ ಒಂದು ಇದರಲ್ಲಿ ಒಂದು ಸಣ್ಣ ಬೆಂಕಿ ಬಿದ್ದರೆ, ಒಂದು ಹುಲ್ಲು ಹೋದ್ರೆ ಆ ಹುಲ್ಲಿನ ಮೇಲೆ ಡಿಪೆಂಡೆಂಟ್ ಆಗಿರೋ ಒಂದು ಕೀಟ, ಒಂದು ಸಣ್ಣ ಹೆರ್ಬಿವೋರ್ ಇರ್ಬೋದು, ಅದರ ಮೇಲೆ ಡಿಪೆಂಡ್ ಆಗಿರೋ ಒಂದೊಂದಿಗೂ ಒಂದೊಂದು ಚೈನ್, ಆಹಾರ ಸರಪಳಿಯಲ್ಲಿ ಒಂದು ಸಂಬಂಧ ಇರ್ತದೆ.
ಆಹಾರ ಸರಪಳಿಯಲ್ಲಿ ಒಂದಕ್ಕೊಂದು ಸಂಬಂಧ ಇದೆ. ಹ್ಞೂ ಹ್ಞೂ
ಆಮೇಲೆ ದೊಡ್ಡ ಪ್ರಾಣಿಗಳು ಬೆಂಕಿ ಬಿದ್ದ ತಕ್ಷಣ ಹೋಗ್ಬಿಡ್ತದೆ. ಸಣ್ಣ ಸಣ್ಣದು ಅಂದರೆ ಕೀಟಗಳು, ಒಂದು ಹುಳ ಅಂಥವೆಲ್ಲ ಏನಾಗಲ್ಲ, ಸುಟ್ಟು ಹೋಗ್ಬಿಟ್ಟು ನಶಿಸಿ ಹೋಗ್ಬಿಡ್ತದೆ.
ಕೀಟಗಳು. ಹ್ಞೂ ಹ್ಞೂ
ಆಮೇಲೆ ಮತ್ತೆ ಅದನ್ನು ತಿರುಗಿ ಅಲ್ಲಿ ಮತ್ತೆ ವಾಪಸ್ ಬರಲಿಕ್ಕೆ ನಮಗೆ ಎಷ್ಟು ವರ್ಷಗಳಾಗುತ್ತೋ, ಎಷ್ಟು ತಿಂಗಳುಗಟ್ಟಲೆ ಬರ್ಬೋದು, ವರ್ಷಗಟ್ಟಲೆ ಆಗ್ಬೋದು, ಇಲ್ಲ ಅದು ಒಮ್ಮೆ ಹೋಗೇ ಬಿಡ್ಬೋದು, ಮತ್ತು ಶಾಶ್ವತವಾಗಿ ನಶಿಸಿ ಹೋಗ್ಬೋದು.
ಹ್ಞೂ ಹ್ಞೂ ಹಾಂ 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 ಶಾಶ್ವತವಾಗಿ ನಶಿಸಿ ಹೋಗಬಹುದು.
ಬೇರೆ ಎಲ್ಲಾದರೂ ಹಿಂದೆ ತಗೊಂಬಂದು ಅದನ್ನು ಹಾಕೋದಕ್ಕೆ ನಾವು ಪ್ರಯತ್ನ ಮಾಡಬೇಕಾಗ್ತದೆ.
ಹ್ಞೂ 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 ಹ್ಞೂ
ಮತ್ತು ಸೃಷ್ಟಿ ಮಾಡೋಕ್ಕಾಗಲ್ಲ, ಏಕೆಂದರೆ ಇದು ನೇಚರ್ ಅಂದರೆ ನಮ್ಮ ಇದರಲ್ಲಿ ಭೂಮಿನಲ್ಲಿ ತಂತಾನೆ ಒಟ್ಟು ಬೆಳೆಯೋದ್ರಿಂದ
ಅಂದರೆ ಹಾಂ ಹಾಂ ಅಂದರೆ ಒಟ್ಟಾರೆಯಾಗಿ ತಾವು ಹೇಳ್ತಾ ಇರೋದು ಈ ಒಂದು ಜೀವ ವೈವಿಧ್ಯತೆಯ ಮೇಲೆ ಗಂಭೀರವಾದ ಪರಿಣಾಮ ಬೀರುತ್ತೆ, ಶಾಶ್ವತವಾಗಿ ಕೆಲವೊಮ್ಮೆ ನಾಶವಾಗ್ಬಿಡ್ತವೆ.
ನೈಸರ್ಗಿಕವಾಗಿ ಅದು ಗಂಭೀರ ಪರಿಣಾಮ ಇದೆ. ಹೌದು,
ಮತ್ತೇನು ದುಷ್ಪರಿಣಾಮಗಳಾಗಬಹುದು?
ಅಂದರೆ ಇದು ಅಲ್ಲದೆ ಇದು ಒಂದು ಇದು ಆದರೆ ಅದರಿಂದ ಬೆಂಕಿಯಿಂದ ನಮಗೆ ಏನೇನು ನಮ್ಮ ಇಂಟ್ಯಾಂಜಿಬಲ್ ಬೆನಿಫಿಟ್ಸ್ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ
ಒಮ್ಮೆ ಬೆಂಕಿ ಬಿದ್ದು ಆ ಕಾಡು ಇದಾದರೆ ಮತ್ತು ಅದನ್ನು ರೆಪ್ಲೆನಿಶ್ ಮಾಡೋಕ್ಕೆ ನಮಗೆ ಭಾಳ ಟೈಮ್ ತಗೊಳ್ತದೆ.
ಹ್ಞೂ ಹ್ಞೂ ಹಾಂ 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 ಅಂದರೆ ಈ ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ ಅನ್ನೋ ರೀತಿಯಲ್ಲಿ ಕ್ಷಣ ಮಾತ್ರದಲ್ಲಿ ಎಲ್ಲವೂ ಸುಟ್ಟು ಕರಕಲಾಗ್ಬಿಡುತ್ತೆ.
ಅಂದರೆ ನಾವು ಕ್ಷಣ ಮಾತ್ರದಲ್ಲಿ ಎಲ್ಲ ಹೋಗುತ್ತೆ. ಮತ್ತು ಅದನ್ನು ವಾಪಸ್ ಪಡೆಯೋದಕ್ಕೆ ಈಗ ಒಂದು ಟೇಬಲ್ ಇದೆ, ಮತ್ತು ಇನ್ನೊಂದು ಮಾಡ್ಕೋಬೋದು, ಒಂದು ಚೇರ್ ಇದೆ ಮಾಡ್ಕೋಬೋದು, ಮನೆ ಸೃಷ್ಟಿ ನಿರ್ಮಾಣ ಮಾಡೋದು ಅದು ನೈಸರ್ಗಿಕವಾಗಿ ಬರಬೇಕು.
ಹ್ಞೂ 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 ಬಟ್ ಅರಣ್ಯ ಸೃಷ್ಟಿ ನಿರ್ಮಾಣ ಅನ್ನೋದು ಅಷ್ಟು ಸುಲಭಕ್ಕೆ ಸಾಧ್ಯ ಇಲ್ಲ, ಬರಬೇಕಾಗತ್ತೆ.
ನಾವು ಪ್ಲಾಂಟೇಶನ್ ಮಾಡ್ಬೋದು, ಬಟ್ ನೈಸರ್ಗಿಕ ಕಾಡು ಅಂತ ಒಂದು ಇದನ್ನು ಸೃಷ್ಟಿ ಮಾಡೋಕ್ಕಾಗಲ್ಲ ನಮ್ಮ ಕೈಯಲ್ಲಿ.
ಹ್ಞೂ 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 ಹ್ಞೂ
ಹೌದು.
ಮತ್ತು ಇನ್ನು ಪರಿಸರದ ಮೇಲೆ ಕೆಲವು ದುಷ್ಪರಿಣಾಮಗಳು ಕೂಡ ನಾವು ಕೇಳಿದ್ದೀವಿ.
ಪರಿಸರದ ಮೇಲೆ ದುಷ್ಪರಿಣಾಮಗಳು ಅಂತ ಹೇಳಬೇಕಾದ್ರೆ ನಮ್ಮಲ್ಲಿ ಫಸ್ಟು ಇದರಿಂದ ನಾವು ಏನು ಕಾರ್ಬನ್ ಡೈಆಕ್ಸೈಡ್ ಹೊರಗೆ ಹೋಗ್ತದೆ, ಕಾಡ್ಗಿಚ್ಚ ಹೊಗೆ, ಆ ಹೊಗೆನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಇರ್ತದೆ.
ಅಂದರೆ ಕಾಡ್ಗಿಚ್ಚಿಗೆ ಕಾಡು ಆಹುತಿ ಆದಷ್ಟು ಕೂಡ
ಕಾರ್ಬನ್ ಡೈಆಕ್ಸೈಡ್ ಏನಾಗುತ್ತೆ, ಅದು ಹವಾಮಾನ ಬದಲಾವಣೆಗೆ ಮೂಲ ಕಾರಣ. ಈಗ ಕಾರ್ಬನ್ ನಾವು
ಜಾಗತಿಕ ಹವಾಮಾನ ಬದಲಾವಣೆ ಕೂಡ ಇದು
ಇದಾಗುತ್ತೆ, ಇದು ಒಂದಕ್ಕೊಂದು ಇದಿದ್ದಂಗೆ, ಒಂದು ಲಿಂಕ್ ಇದ್ದಂಗೆ ಹವಾಮಾನ ಬದಲಾವಣೆ ಆಗುತ್ತೆ. ಹವಾಮಾನ ಬದಲಾವಣೆಯಿಂದ ಕಾಡುಗಿಚ್ಚು ಬರುತ್ತದೆ. ಈ ಥರ ಹವಾಮಾನ ಬದಲಾವಣೆ ಆಗ್ತದೆ.
ಕಾಡ್ಗಿಚ್ಚಿನಿಂದ ಹವಾಮಾನ ಬದಲಾವಣೆ ಕೂಡ ಇದಕ್ಕಾಗ್ಬೋದು.
ಇದು ಒಂದು ಆಸಕ್ತಿ.
ಬಹಳ ಆಸಕ್ತಿಕರವಾದಂತಹ ವಿಚಾರಗಳು.
ಹೌದು,
ಈಗ ಒಂದು ದೂರವಾಣಿ ಕರೆ ಇದೆ ಸರ್, ನಂತರದಲ್ಲಿ ಚರ್ಚೆಯನ್ನು ಮುಂದುವರ್ಸೋಣ. ಮಹೇಶ್, ಬಹುಶಃ ಸಂಪರ್ಕದಲ್ಲಿ ಏನೋ ಕೊರತೆ ಉಂಟಾಗಿದೆ. ಇನ್ನು ತಾವು ದುಷ್ಪರಿಣಾಮಗಳ ಕುರಿತಾಗಿ ಹೇಳ್ತಾ ಇದ್ದೀರಿ. ಅಂದರೆ ಒಟ್ಟಾರೆಯಾಗಿ ಈ ಕಾಡ್ಗಿಚ್ಚಿನ ಸಮಸ್ಯೆಯನ್ನು ನಿಯಂತ್ರಣ ಮಾಡಬೇಕು ಅಂದರೆ ಯಾವೆಲ್ಲ ಯೋಜನೆಗಳು ನಿಮ್ಮ ಮುಂದೆ ಇದೆ?
ನಾವು ಕಾಡುಗಿಚ್ಚು ಸಮಸ್ಯೆಗೆ ಟ್ರೆಡಿಷ್ನಲ್ ಆಗಿ ನಾವು ಏನು ಮಾಡ್ತಾ ಇದ್ದೀವಿ, ಹಿಂದಿನ ಬ್ರಿಟಿಷರ ಕಾಲದಿಂದ ಮ್ಯಾನೇಜ್ಮೆಂಟ್ ಮಾಡ್ತಾ ಕಾಡನ್ನು ಮ್ಯಾನೇಜ್ಮೆಂಟ್ ಮಾಡ್ತಾ ಬಂದಾಗ
ಹ್ಞೂ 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 ಹ್ಞೂ
ಬೆಂಕಿ ರೇಖೆ ಅಂತ ಫೈರ್ ಟ್ರೇಸಿಂಗ್ ವರ್ಕ್ಸ್ ಅಂತ ಮಾಡ್ತೀವಿ.
ಹ್ಞೂ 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 ಹ್ಞೂ
ಒಂದು 10 ಮೀಟ್ರು ಅಗಲಕ್ಕೆ ಕಿಲೋಮೀಟರ್ ಗಟ್ಟಲೆ ನಾವು ಒಂದು ಕಾಡಿಂದ ಇನ್ನೊಂದು ಭಾಗ, ಕಾಡಲ್ಲಿ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಬೆಂಕಿ ಹರಡದಂಗೆ ನಾವು ಅಲ್ಲಿರುವ ತರಗಗಳು ಎಲ್ಲ ಕ್ಲೀನ್ ಮಾಡಿ ಸ್ವಚ್ಛವಾಗಿ ಇಟ್ಕೊಳ್ತೀವಿ. ಇಲ್ಲಿ ಬೆಂಕಿ ಬಿದ್ದರೂ ಈ ಭಾಗದಲ್ಲಿ ಬೆಂಕಿ ಬೀಳದಂಗೆ ಒಂದು ಇದು ಪ್ರೊಟೆಕ್ಟ್ ಮಾಡೋದು. ಅದಲ್ಲದೆ ನಾವು ಬೆಂಕಿ ಕಾವಲುಗಾರರು ಆಯಾ ಗ್ರಾಮಗಳು ಏನಿದೆ, ಕಾಡಂಚಿನ ಗ್ರಾಮಗಳು, ಅಲ್ಲಿನವ್ರನ್ನೇ ತಗೊಂಡು ಆ ಬೆಂಕಿ ಕಾವಲುಗಾರರಾಗಿ ನೇಮಿಸ್ಕೊಳ್ತಿದ್ದೀವಿ. ಅವರಿಗೆ ಆಧುನಿಕ ಯಂತ್ರಗಳನ್ನು ಕೂಡ ಕೊಟ್ಟಿದ್ದೀವಿ, ಬ್ಲೋಯರ್ಸ್ ಕೊಟ್ಟಿದ್ದೀವಿ, ಅದನ್ನು ಬೀಟರ್ಸ್ ಅಂತ ಹೇಳ್ತೀವಿ. ಆ ಬೀಟರ್ಸ್ ಎಲ್ಲ ಬೆಂಕಿಯೆಲ್ಲ ಏನು ಹರಡದಂಗೆ ನೋಡ್ಕೊಳ್ತೀವಿ. ಕೆಲವೊಂದು ಸೂಕ್ಷ್ಮ ಪ್ರದೇಶಗಳಲ್ಲಿ ವಾಚ್ ಟವರ್ ಮಾನಿಟರ್ ಮಾಡಲಿಕ್ಕೆ ಅಂತ ಒಂದು ಕಾವಲು ಗೋಪುರಗಳನ್ನು ನಿರ್ಮಾಣ ಮಾಡಿ ಎಲ್ಲಿ ಆಗುತ್ತೆ ಅದು ಹಗಲು ರಾತ್ರಿ ಈ ಬೆಂಕಿ ಕಾವಲು ಕಾಯ್ಕೊಂಡು ಅವ್ರ ಜೊತೆಗೆ ನಮ್ಮ ಇಲಾಖೆ ಸಿಬ್ಬಂದಿ ವರ್ಗದವರು ಎಲ್ಲರೂ ಇರ್ತಾರೆ.
ಹ್ಞೂ ಹ್ಞೂ ಕಾವಲು ಗೋಪುರಗಳನ್ನು ಕೂಡ ನಿರ್ಮಾಣ ಮಾಡಿಕೊಟ್ಟಿದ್ದೀರಿ. ಹ್ಞೂ ಹ್ಞೂ ಪಾಳಿಯಲ್ಲಿ ಅದನ್ನು ಕಾವಲು ಕಾಯಬೇಕು.
ಅದಲ್ಲದೆ ನಾವು ಈಗ ಇತ್ತೀಚಿನ ದಿನಮಾನಗಳಲ್ಲಿ ಗ್ರಾಮಸ್ಥರು ಅವರಿಗೆ ಒಂದು ಕೆಲಸ ಸಿಗುತ್ತೆ, ಒಂದು 3-4 ತಿಂಗಳಿಗೆ ಅವರಿಗೆ ಕೆಲಸ ಗ್ಯಾರಂಟಿಯಾಗಿ ಸಿಗುತ್ತೆ.
ಅಂದರೆ ಇಲ್ಲಿ ಪಾಳಿಯಲ್ಲಿ ಕಾವಲು ಕಾಯೋದು ಸ್ಥಳೀಯರು, ಗ್ರಾಮಸ್ಥರು. ಹ್ಞೂ ಹ್ಞೂ ಅವರ ಜೊತೆಯಲ್ಲಿ ಸಿಬ್ಬಂದಿಗಳ ಸಹಕಾರ ಇರುತ್ತೆ. ಹ್ಞೂ ಹ್ಞೂ ಹ್ಞೂ
ಅದರೊಟ್ಟಿಗೆ ನಮ್ಮ fire and rescue emergency rescue services department ಏನಿದೆ ಅವರು ಸಹಾಯ ಈಗ ಪಡೆದಿದ್ದೀವಿ.
ಹ್ಞೂ ಹ್ಞೂ
ಇತ್ತೀಚಿನ ಒಂದು 10 ವರ್ಷ ಡೆವಲಪ್ಮೆಂಟ್ ಇದು ಬೆಂಕಿ ಇದ್ದ ಟೈಮ್ನಲ್ಲಿ ಅವರ ಸಹಾಯವನ್ನು, ಅವರು ಫೈರ್ ಟ್ಯಾಂಕ್, ಹೌದು, ಅಗ್ನಿಶಾಮಕ ಸಹಾಯವನ್ನು ಕೂಡ ತಗೊಂಡಿದ್ದೀವಿ.
ಹ್ಞೂ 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 ಅಂದರೆ ಅಗ್ನಿಶಾಮಕ ಇಲಾಖೆಯ ಸಹಾಯವನ್ನು ಕೂಡ. ಹ್ಞೂ ಹ್ಞೂ ಹ್ಞೂ
ಅದು ಅಲ್ಲದೆ ಈಗ ಆಧುನಿಕತೆಯನ್ನು ಬೆಳೆಸ್ಕೊಂಡು, ಟೆಕ್ನಾಲಜಿಯನ್ನು ಬೆಳೆಸ್ಕೊಂಡು ಉಪಗ್ರಹದಿಂದ ನಾವು ರಿಯಲ್ ಟೈಮ್ ಎಲ್ಲಿ ಬೆಂಕಿ ಬೀಳುತ್ತದೋ ಆ ಜಾಗದಲ್ಲಿ ಇಮಿಡಿಯೇಟಾಗಿ 5 ನಿಮಿಷ ಒಳಗೆ ನಮ್ಮ ಮೊಬೈಲ್ ನಂಬರ್ಗಳಿಗೆ, ಆಫೀಸರ್ಸ್ಗಳಿಗೆ ಹೆಡ್ ಆಫ್ the department ಇರ್ಬೋದು, ಅಲ್ಲ ಮುಂಚೂಣಿ ಸಿಬ್ಬಂದಿ ಇರ್ಬೋದು, ಎಲ್ರಿಗೂ ಮೆಸೇಜ್ ಬರ್ತದೆ ಇಂಥ ಪ್ರದೇಶದಲ್ಲಿ ಏಕಕಾಲಕ್ಕೆ.
ಹ್ಞೂ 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 ಅಂದರೆ ಏಕಕಾಲಕ್ಕೆ ಎಲ್ಲ ವರ್ಗದ ಸಿಬ್ಬಂದಿಗಳಿಗೂ ಅಧಿಕಾರಿಗಳು ಎಲ್ರಿಗೂ ಕೂಡ ಸಂದೇಶ.
ಹೌದು ಹೌದು, ಅವರವರಿಗೆ ಮ್ಯಾಪ್ ಮಾಡಿದ್ವಿ.
ಹಾಂ ಹಾಂ
ಅಂದರೆ ಈಗ ಇದು ಬೆಂಗಳೂರಲ್ಲಿ ವಲಯದಲ್ಲಿ ಬೆಂಕಿ ಆಗಿದೆ ಅಂದರೆ ಆ ವಲಯಕ್ಕೆ ಸಂಬಂಧಪಟ್ಟ ಸಿಬ್ಬಂದಿ ವರ್ಗದವರು, ಅದರೊಟ್ಟಿಗೆ ನಮ್ಮ ಹೆಡ್ ಆಫೀಸ್ನಲ್ಲಿ ಕೇಂದ್ರ ಕಚೇರಿನಲ್ಲಿ ಯಾರು ಇನ್ಚಾರ್ಜ್ ಇರ್ತಾರೆ ಅವ್ರಿಗೂ ಮೆಸೇಜ್ ಬರ್ತದೆ.
ಒಂದು ವಲಯ.
ನಾವು ಫಾಲೋ ಅಪ್ ಮಾಡೋಕ್ಕಾಗತ್ತೆ. ನಾವು ಅಲ್ಲಿಗೆ ಹೋಗಬೇಕು, ಸ್ಟಾಫ್ ಇವತ್ತು ಹೋಗಿದ್ದಾರಾ, ಬೆಂಕಿ ಆರಿಸಿದ್ದಾರಾ ಇಲ್ವಾ ಅಂತ ಫಾಲೋ ಅಪ್ ಮಾಡಲಿಕ್ಕೆ ನಮಗೆ ಆ ಮೆಸೇಜ್ ಇದಾಗುತ್ತೆ. ಅದಲ್ಲದೆ ಇತ್ತೀಚಿನ ದಿನಮಾನಗಳಲ್ಲಿ ನಾವು ಜನರ ಸಹಭಾಗಿತ್ವವನ್ನು ಕೇಳ್ತಾ ಇದ್ದೀವಿ.
ಇಲ್ಲಿ ಇನ್ನೊಂದು ಇಲ್ಲಿ ಈ ಅರಣ್ಯದ ಅಂದರೆ ದಟ್ಟ ಅರಣ್ಯದಲ್ಲಿ ಈ ಕಾಡ್ಗಿಚ್ಚು ಏನಾದರೂ ಉಂಟಾದರೆ ನಿಮಗೆ ಅಲ್ಲಿಗೆ ತಲುಪಲಿಕ್ಕೆ ಸಾಧ್ಯ ಆಗುತ್ತಾ? ಏನೇನು ಸವಾಲುಗಳು ಸಿಗುತ್ತೆ ನಿಮಗೆ ಅಲ್ಲಿ? ಏನೇನು ಅಡ್ಡಿ ಆತಂಕಗಳು ನಿಮಗೆ ಅಡ್ಡ ಬರುತ್ತೆ?
ಖಂಡಿತ ಇದು ತುಂಬ ನಮಗೆ ಈ ಥರ ಒಂದು ಫೀಲ್ಡಲ್ಲಿ ಫೇಸ್ ಮಾಡಿದ್ದೀವಿ. ತಾವು ಹೇಳಿದ ಪ್ರಶ್ನೆ ಥರನೇ ಎಲ್ಲಿ ನಮಗೆ ಇದಾಗಿ ರೀಚ್ ಆಗೋದಕ್ಕೆ ಭಾಳ ಕಷ್ಟ ಆಗುತ್ತೆ.
ಅಂದರೆ ಈಗ ರಸ್ತೆ, ಹಾಂ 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 ಹಾಂ
ಯಾಕಂದರೆ ನಮ್ಮ
ಅಂದರೆ ರಸ್ತೆಯ ಭಾಗ ಇಕ್ಕೆಲೆಗಳಾದರೆ ನಮಗೆ ಸುಲಭವಾಗಿ ತಲುಪಬಹುದು.
ರೋಡ್ ಇರಲ್ಲ ನಮಗೆ,
ಹಾಂ, ಆದರೆ ದಟ್ಟ ಅರಣ್ಯದ ನಡುಭಾಗದಲ್ಲಿ ಆದರೆ ಏನು ಮಾಡ್ತೀವಿ, ಹೇಗೆ ಮಾಡ್ತೀವಿ?
ಅದೇ ರೋಡ್ ಇರಲ್ಲ ನಮಗೆ, ಕಾಲಿನಲ್ಲೇ ಹೋಗಬೇಕು.
ಹೌದು,
ಅಲ್ಲಿ ಹೋಗೋದು ಎಲ್ಲಿ ದಾರಿ ಇದೆ, ಈಗ ನಮಗೆ ಮೆಸೇಜ್ ಬರ್ತದಲ್ಲ, ಅದು ನಮಗೆ ಯೂಸ್ ಆಗ್ತದೆ.
ಬಹುಶಃ ಸ್ಥಳೀಯರ ಸಹಕಾರದಿಂದ ನಿಮಗೆ ಬಹುಶಃ ತಲುಪಲಿಕ್ಕೆ ಏನಾದರೂ ಅನುಕೂಲ ಆಗುತ್ತಾ?
ಇಂಥ ಸ್ಥಳ ಅದಕ್ಕೆ ನಾವು ಸ್ಥಳೀಯ ಜನರನ್ನು ಕೆಲಸಕ್ಕೆ ತಗೊಳ್ಳೋದು, ಅವರು ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಯಾಕಂದರೆ ಅಕ್ಕಪಕ್ಕ ಕಾಡಿನ ಅಂಚಿನ ಗ್ರಾಮದಲ್ಲಿ ಇರ್ತಾರೆ, ಅವ್ರು ನಮ್ಮನ್ನು ಕರ್ಕೊಂಡು ಹೋಗಿ ಅಲ್ಲಿ ಸೇರಿಸ್ತಾರೆ, ಇಂಥ ಕಡೆ ಇರ್ತದೆ ಅಂತ.
ಹ್ಞೂ ಹ್ಞೂ
ಅದಲ್ಲದೆ ಇಂಥ ನಮಗೆ ಟೆಕ್ನಿಕಲ್ ಮೆಸೇಜ್ ಏನು ಬರ್ತದೆ, ಇಂಥ ಕಡೆ ಬೆಂಕಿ ಬಿದ್ದಿದೆ ಅಂದರೆ ಇಲ್ಲಿಂದ ನಿಮ್ಮ ರಿಯಲ್ ಟೈಮಲ್ಲಿ ಏನು ಒಂದು ಜಾಗ್ರಫಿಕಲ್ ಲೊಕೇಶನ್ ಕೊಟ್ಟು ಇಲ್ಲಿ ಇಷ್ಟು, ಇಲ್ಲಿಂದ ಇಷ್ಟು ದೂರದಲ್ಲಿ 1.56 ಕಿಲೋಮೀಟರ್, 1 ಕಿಲೋಮೀಟರ್, 0.6 ಕಿಲೋಮೀಟರ್, ಇಲ್ಲಿಂದ ಇಷ್ಟು ದೂರ, ಈ ಕೆರೆಯಿಂದ ಇಷ್ಟು ದೂರದಲ್ಲಿ ಇದೆ, ಇಲ್ಲಿ ಹೋಗಿ ಇಷ್ಟು ಡಿಗ್ರಿ ನಾರ್ತ್, ಇಷ್ಟು ನಾರ್ತ್ ವೆಸ್ಟ್ನಲ್ಲಿ ಹೋದರೆ ನಿಮಗೆ ಅಲ್ಲಿ ಪಾಯಿಂಟ್, ಬೆಂಕಿ ಬಿದ್ದ ಪಾಯಿಂಟ್ ಸಿಗುತ್ತೆ ಅಂತ.
ಹ್ಞೂ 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 ಬಟ್ ಅಲ್ಲಿ ಹೋಗೋದೇ ಸವಾಲಿನ ಕೆಲಸ, ತಲುಪಲಿಕ್ಕೆ ಆಗೋದಿಲ್ಲ.
ಸವಾಲಿನ ಕೆಲಸ ಇರ್ತದೆ. ಮ್ಯಾಕ್ಸಿಮಮ್ ಟೈಮ್ ನಮಗೆ ಅದು ಭಾಳ ಕಷ್ಟವಾಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಕೆಲವೊಮ್ಮೆ ನಮ್ಮ ವಾಚರ್ಗಳು ಬೆಂಕಿಗೆ ಆರಿಸೋದಕ್ಕೆ ಈ ಬ್ಲೋವರ್ಸ್, ಬೀಟರ್ಸ್ ಜೊತೆಗೆ ವಾಟರ್ ಕ್ಯಾನ್ಗಳು ಕೂಡ ಹೊತ್ಕೊಂಡು ಬರ್ತಾರೆ.
ಹ್ಞೂ ಹ್ಞೂ
ಈಗ ಬೆಂಕಿಗೆ ಮುಂದೆ ಹರಡದಂಗಿರೋದಕ್ಕೆ ಸರೌಂಡಿಂಗ್ ಹೋಗಿ ಆ ಪ್ರದೇಶದ ಸರೌಂಡಿಂಗ್ ಎಲ್ಲ ಹೋಗಿ ಫಸ್ಟ್ ಮಾಡಿಕೊಂಡು ಆರಿಸ್ಕೊಂಡು ಬೆಂಕಿ ಆರಿಸ್ಕೊಂಡು ಬರ್ತಾರೆ.
ಹ್ಞೂ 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 ಅಂದರೆ ತತ್ಕ್ಷಣಕ್ಕೆ ಏನು ನಿರ್ವಹಣೆ ಮಾಡ್ಬೋದು ಅದಕ್ಕೆ ಬೇಕಾದಷ್ಟು ಸಾಮಗ್ರಿಗಳು.
ಅದಕ್ಕೆ ನಾವು ಏನು ಸೆನ್ಸಿಟಿವ್ ಲೊಕೇಶನ್ಸ್ ಇದೆ ಅಲ್ಲಿ ನಾವು ಡಿಪ್ಲಾಯ್ಮೆಂಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇಂತೆಂಥ ಕಡೆ ಹೋಗಿ ನಾವು ಕಾವಲು ಕಾಯಬೇಕು, ಅಲ್ಲಿ ಕಾಯ್ತಾ ಇರ್ತೀವಿ.
ಹ್ಞೂ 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 ಹ್ಞೂ
ಬೆಂಕಿ ಬಿದ್ದರೆ ಇಮಿಡಿಯೇಟ್ಲಿ ಅಲ್ಲಿ ಆರಿಸಿ ಸೆನ್ಸಿಟಿವ್ ಲೊಕೇಶನ್ಸ್.
ಹ್ಞೂ ಹ್ಞೂ
ಉಳಿದದೆಲ್ಲ ನಾವು ಏನು ಅದಕ್ಕೆ ಪ್ರಿವೆಂಟಿವ್ ಮೆಷರ್ಸ್ ಅಂತ ಏನು ಹೇಳ್ತೀವಿ, ಬೆಂಕಿ ರೇಖೆ ಮಾಡೋದು, ತಯಾರಲ್ಲಿ ನೆಲೆಯಲ್ಲಿ ಎಲ್ಲರೂ ರೆಡಿಯಾಗಿರುವುದು, ಅದೆಲ್ಲ ಇರ್ತದೆ.
ಹ್ಞೂ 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 ಇದಿಷ್ಟು ಸಾಂಪ್ರದಾಯಿಕ ವಿಧಾನದಲ್ಲಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು. ಇನ್ನು ಕೆಲವು ನವೀನ ನೂತನ ಆವಿಷ್ಕಾರ ತಂತ್ರಜ್ಞಾನಗಳು ಏನಾದರೂ ಬಳಕೆ ಮಾಡ್ತಾ ಇದ್ದೀರಾ ಇಲ್ಲಿ ನೀವು?
ಇತ್ತೀಚಿನ ದಿನಮಾನಗಳಲ್ಲಿ ಈಗ ಬೆಂಕಿ ಬಿದ್ದ ತಕ್ಷಣ ನಮ್ಮದು ಎಲ್ಲಿ ಇನ್ಆಕ್ಸೆಸಬಲ್ ಏರಿಯಾ ಇದೆ, ರೀಚ್ ಆಗದೆ ಇಮಿಡಿಯೇಟ್ಲಿ ಡ್ರೋನ್ ತಗೊಂಡು ಹೋಗ್ತೀವಿ.
ಹ್ಞೂ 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 ಹ್ಞೂ
ಡ್ರೋನ್ ಆರಿಸ್ಬಿಟ್ಟು ಅದು ಎಷ್ಟು ಮಟ್ಟಿಗೆ ಸ್ಪ್ರೆಡ್ ಆಗ್ಬೋದು ಅಂತ ಏರಿಯಾ ಅಂದಾಜಿಸ್ತೀವಿ.
ಹ್ಞೂ ಹ್ಞೂ
ಸೊ ಇಮಿಡಿಯೇಟ್ಲಿ ಅಲ್ಲಿಗೆ ಹೋಗಿ ರೀಚ್ ಆಗೋದಕ್ಕೆ ಎಷ್ಟು ಟೈಮ್ ತಗೊಳ್ತದೆ, ನಮ್ಮ ಸಿಬ್ಬಂದಿ ವರ್ಗದವರು ಅಲ್ಲಿ ಹೋಗಿ ರೀಚ್ ಆದಮೇಲೆ ಅಲ್ಲಿಂದ ನಮ್ಮ ವೈರ್ಲೆಸ್ ಕಮ್ಯುನಿಕೇಷನ್ ಬರ್ತದೆ. ಮೊಬೈಲ್ ಸಿಗ್ನಲ್ ಇದ್ದರೆ ಮೊಬೈಲಿಂದನೂ ಹೇಳ್ತಾರೆ ಇಲ್ಲಿ ಬರ್ಬೋದು, ಇಲ್ಲ ಬರದೇ ಇರ್ಬೋದು. ನಮಗೆ ಬರುವ ಮೆಸೇಜಿನಲ್ಲಿ ವಿಂಡ್ ಸ್ಪೀಡು ಬರ್ತದೆ, ರಿಲೇಟಿವ್ ಹ್ಯುಮಿಡಿಟಿ ಅದು ಬರ್ತದೆ, ಇಲ್ಲಿ ಪಕ್ಕದಲ್ಲಿ ನೀರಿನ ನೆಲೆ ಏನಿದೆ ಅದು ಬರ್ತದೆ.
ಓಕೆ. ಹ್ಞೂ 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 ಹ್ಞೂ
ಸೊ ಆ ಮೆಸೇಜ್ನಲ್ಲಿ ನಮಗೆ ಈಸಿಯಾಗಿ ಡೆಸಿಮಿನೇಟ್ ಮಾಡಿಕೊಂಡು
ಅಂದರೆ ಇದೆಲ್ಲವೂ ಕೂಡ ಉಪಗ್ರಹ ಆಧಾರಿತ ಸೇವೆಗಳು.
ಹೌದು, ಉಪಗ್ರಹ ಆಧಾರಿತ ಸೇವೆಗಳೇ ನಾವು ಈಗ ಪಡೀತಾ ಇದ್ದೀವಿ. ಇದು ರಾಷ್ಟ್ರದಲ್ಲೇ ಕರ್ನಾಟಕ ಫಸ್ಟ್ ಮಾಡಿದ್ದು ನಮ್ಮದು. ಇದು ಹೆಂಗಂದ್ರೆ ನಾವು ಪಾಠ ಕಲಿತಿದ್ದು 2017ರ ಬಂಡೀಪುರಲ್ಲಿ ಆಗಿದ ಬೆಂಕಿ ಇದರಿಂದ ನಾವು ಆಧುನೀಕರಣ ಮಾಡಬೇಕು, ಟೆಕ್ನಾಲಜಿ ಇಂಪ್ರೂವ್ ಮಾಡಬೇಕಂತ ಮಾಡಿ ಇಷ್ಟು ಮಾಹಿತಿಗಳನ್ನು ಕರ್ನಾಟಕ ರಾಜ್ಯ ರಿಮೋಟ್ ಸೆನ್ಸಿಂಗ್ ಅಪ್ಲಿಕೇಶನ್ ಸೆಂಟರ್ ಅವರೊಟ್ಟಿಗೆ NRSC satellite data ಎಲ್ಲ ತಗೊಂಡು ಒಂದು ಆಧುನೀಕರಣ ಬೆಳೆಸಿ ಈಗ ರಾಷ್ಟ್ರಮಟ್ಟದಲ್ಲಿ ಇದು ಒಂದು ಮಾಡೆಲ್ ಆಗಿ ಆಗಿದೆ. ಈಗ ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾ ಅಂತ ಏನು ಹೇಳ್ತೀವಿ ಅವರೂ ಇದನ್ನು ಫಾಲೋ ಅಪ್ ಮಾಡ್ತಾ ಇದ್ದಾರೆ.
ಇದೇ ವಿಧಾನವನ್ನು ಅನುಸರಿಸಿಕೊಂಡಿದ್ದಾರೆ.
ಇದೆ ಇನ್ನು ಮುಂದೆ ಇದನ್ನು ತಗೊಂಡು ಹೋಗ್ತಾ ಇದ್ದೀವಿ. ಹೆಂಗಂದರೆ ನಮಗೆ ಬೇಕಾಗಿರೋದು ಲೋಕಲಲ್ಲಿ ಸ್ಥಳೀಯರ ಜನರ ಸಹಭಾಗಿತ್ವ, ಅದರೊಟ್ಟಿಗೆ ವಿವಿಧ ಇಲಾಖೆಗಳಲ್ಲಿರುವ ಏನು
ಹೌದು, ನನ್ನ ಮುಂದಿನ ಪ್ರಶ್ನೆ ಅದೇ ಇತ್ತು. ಏಕೆಂದರೆ ಇಲ್ಲಿ ಸ್ಥಳೀಯರ ಸಹಕಾರ ಬಹಳ ಪ್ರಮುಖವಾಗಿ ಕಂಡುಬರುತ್ತೆ. ಇಲ್ಲಿ ನೀವು ಜನಸಾಮಾನ್ಯರಿಂದ, ಸ್ಥಳೀಯರಿಂದ ನೀವು ಏನೇನು ನಿರೀಕ್ಷೆ ಮಾಡ್ತೀರಿ?
ಅವರು ಸಹಭಾಗಿತ್ವ ಯಾವಾಗಲೂ ನಮಗೆ ಬೇಕಾಗ್ತದೆ. ಅಂದರೆ ಬೆಂಕಿ ಮಾತ್ರ ಇಲ್ಲ, ಅರಣ್ಯ ಸಂರಕ್ಷಣೆಯಲ್ಲಿ ಜನರ ಸಹಭಾಗಿತ್ವ ಇಲ್ಲದಿದ್ದರೆ ನಾವು ಸಂರಕ್ಷಣೆ ಮಾಡೋಕ್ಕಾಗಲ್ಲ. ಅವ್ರದ್ದು ಪ್ರತಿಯೊಂದು ಇದರಲ್ಲೂ ಪಾರ್ಟಿಸಿಪೇಷನ್ ಬೇಕಾಗ್ತದೆ. ಅದರೊಟ್ಟಿಗೆ ಇತ್ತೀಚಿನ ದಿನಮಾನಗಳಿಗೆ ಬೆಂಕಿಗೆ ಸಂಬಂಧಪಟ್ಟದ್ದು ಹೇಳಬೇಕಾದ್ರೆ ನಮ್ಮ ಭಾರತ ಸರ್ಕಾರದಿಂದ FSI ಅಂತ ಸಂಸ್ಥೆ ಇದೆ, ದೆಹ್ರಾಡೂನಲ್ಲಿದೆ. ಅವರಿಂದ ಅವ್ರದ್ದು ಒನ್ ಅಗ್ನಿ ಪೋರ್ಟಲ್ ಅಂತಿದೆ. ತಮ್ಮ ನಂಬರ್ನ ಅದರಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡ್ರೆ ತಮ್ಮ ಗ್ರಾಮದಲ್ಲಿ ತಮ್ಮ ಲೊಕೇಶನಲ್ಲಿ ರಿಜಿಸ್ಟರ್ ಮಾಡ್ಕೋಬೋದು.
ಅಂದರೆ ಸಾರ್ವಜನಿಕರು ಯಾರು ಬೇಕಾದರೂ ಅದಕ್ಕೆ ನೋಂದಣಿ ಆಗ್ಬಹುದಾ?
ಸಂಘ ಸಂಸ್ಥೆಗಳು, ಅಧಿಕಾರಿಗಳು ಯಾರೇ ಇರ್ಬೋದು, ವಾಲಂಟಿಯರ್ ಆಗಿ ಯಾರು ಬೇಕಾದ್ರೂ ನೋಂದಣಿ ಮಾಡಿಕೊಂಡ್ರೆ ತಮ್ಮ ಮೊಬೈಲ್ಗೆ ಈ ಥರ ಸಮಸ್ಯೆ, ಕಾಡ್ಗಿಚ್ಚಿನ ಸಮಸ್ಯೆ ಬಂದರೆ ಇಮಿಡಿಯೇಟ್ಲಿ ಅಲರ್ಟ್ ನಿಮ್ಮ ಮೊಬೈಲ್ಗೂ ಬರ್ತದೆ.
ಸಾಮಾನ್ಯ ಜನಸಾಮಾನ್ಯರು ಯಾರು ಬೇಕಾದರೂ ನೋಂದಣಿ ಮಾಡ್ಕೊಳ್ಬೋದು,
ಅದರಿಂದ ತಾವು ಇಮಿಡಿಯೇಟ್ಲಿ ನಮಗೆ ಅಲರ್ಟ್ ಕೊಡ್ಬೋದು, ಸ್ಥಳೀಯರ ಸಹಕಾರ ಕೊಡ್ಬೋದು, ತಾವು ಭಾಗವಹಿಸ್ಬೋದು ಈ ಥರ ಅರಣ್ಯ ಸಂರಕ್ಷಣೆಯಲ್ಲಿ ಎಲ್ಲ.
ಸ್ಥಳೀಯರು ಸಹಕಾರ ಕೊಡಬಹುದು. ಈ ಒನ್ ಅಗ್ನಿ ಪೋರ್ಟಲ್ ಅಂತ ತಾವೇನು ಹೇಳ್ತಾ ಇದ್ರಿ, ಈ ಸ್ಥಳೀಯರು ನೀವು ಸಹಕಾರ ಅದರ ಜೊತೆಯಲ್ಲಿ ಬೆಂಕಿ ಬಿದ್ದಂತಹ ಮಾಹಿತಿಯನ್ನು ಕೂಡ ತಕ್ಷಣಕ್ಕೆ ಕೊಡ್ಬೋದು.
ಹೌದು, ಅವ್ರಿಗೆ ಬರ್ತದೆ. ಇಲ್ಲಿ ಪಕ್ಕದಲ್ಲಿ ನಿಮ್ಮ ಊರಿನ ಪಕ್ಕದಲ್ಲಿ ಇಂಥ ಅರಣ್ಯದಲ್ಲಿ ಬೆಂಕಿ ಬಿದ್ದಿದೆ ಅಂತ ಅವ್ರಿಗೆ ಬರ್ತದೆ, ಅವ್ರಿಗೂ ಮಾಹಿತಿ ಸಿಗುತ್ತೆ. ಅದರಿಂದ ನಮಗೆ ಇಮಿಡಿಯೇಟ್ಲಿ.
ಅಂದರೆ ಇಲ್ಲಿ ಸ್ಥಳೀಯರಿಗೆ ಮಾಹಿತಿ ಬರುತ್ತೆ, ಅದೇ ರೀತಿ ಸ್ಥಳೀಯರು ಮಾಹಿತಿಯನ್ನು ಅಪ್ಲೋಡ್ ಮಾಡ್ಬೋದು ಅದರಲ್ಲಿ ಪೋರ್ಟಲಲ್ಲಿ,
ಹೌದು, ಆ ವ್ಯವಸ್ಥೆ ಇನ್ನೂ ಮಾಡಿಲ್ಲ, ಇನ್ನು ಮುಂದೆ ಬರ್ಬೋದು, ಆಗ್ಬೋದು, ಮೆಸೇಜ್ ಕೊಡ್ಬೋದು.
ಬಹುಶಃ ಬೇಕಾಗಬಹುದು. ಹಾಂ
ಅದಕ್ಕೆ ನಾವು ನಮ್ಮ ಟೋಲ್ ಫ್ರೀ ನಂಬರ್ ಕೊಟ್ಟಿದ್ದೀವಲ್ಲ 1926 ಅಂತ, ಅದರಲ್ಲಿ ಕೊಟ್ಬಿಟ್ರೆ ಇಮಿಡಿಯೇಟ್ಲಿ ಈಗ ಕಳೆದ 2 ತಿಂಗಳಲ್ಲಿ ಒಂದು 75 ಕಾಲ್ ಬಂದಿದೆ ನಮ್ಮ ಕಂಟ್ರೋಲ್ ರೂಮ್ಗೆ 1926ಗೆ ಬೆಂಕಿ ಸಂಬಂಧವಾಗಿ.
ಇನ್ನೊಂದು ವಿಚಾರ, ನಾವಾಗಲೇ ಪರದೆ ಮೇಲೆ ನೋಡ್ತಾ ಇದ್ವಿ, ಇದರಲ್ಲಿ ನೀವು ಡ್ರೋನ್ಗಳನ್ನು ಕೂಡ ಬಳಸ್ತಾ ಇದ್ದೀರಾ ಅರಣ್ಯ ಏನು ಕಾಡ್ಗಿಚ್ಚನ್ನು ನಿಯಂತ್ರಣ ಮಾಡಲಿಕ್ಕೆ.
ಹೌದು ಹೌದು ಹೌದು, ಡ್ರೋನ್ಗಳು ಯಾಕೆ ಬೆಳೆಸ್ಬೇಕಂದ್ರೆ ಇನ್ಆಕ್ಸೆಸಿಬಲ್ ಏರಿಯಾಗೆ ಹೋದುವಾಗ ಡ್ರೋನ್ ಇಲ್ಲದೆ ಹೋದರೆ ನಮ್ಗೆ ಸ್ವಲ್ಪ ಕಷ್ಟ ಆಗ್ಬೋದು.
ಹಾಂ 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 ತಲುಪಲಾಗದಂತಹ ಜಾಗಕ್ಕೂ ಕೂಡ ಡ್ರೋನ್ ಮೂಲಕ ನೀವು ಚಿತ್ರಗಳನ್ನು
ಯಾವ ಥರ ಹೌದು, ಚಿತ್ರಗಳನ್ನ ಯಾವ ಥರ ಇದು ಮಾಡೋದು ಅಂತ ತರಿಸ್ಕೋಬೋದು.
ತರಿಸ್ಕೊಳ್ಬಹುದು. ಇನ್ನು ನಾವು ಬಹುತೇಕ ಕಾರ್ಯಕ್ರಮದ ಕೊನೆಗೆ ಬಂದಿದ್ದೀವಿ. ಬಹುತೇಕ ಎಲ್ಲ ವಿಸ್ತಾರವಾದ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಕಾರ್ಯಕ್ರಮದ ಕೊನೆಯಲ್ಲಿ ನಮ್ಮ ವೀಕ್ಷಕರಿಗೆ ಅಥವಾ ಸಾರ್ವಜನಿಕರಿಗೆ ತಾವೇನಾದರೂ ಒಂದು ಮಾಹಿತಿ, ಒಂದು ಸಂದೇಶ ಅಂತ ಕೊಡೋದಾದರೆ ಏನು ಸಂದೇಶ ಕೊಡ್ತೀರಿ?
ಸಾರ್ವಜನಿಕರಿಗೆ ಯಾವಾಗಲೂ ಅರಣ್ಯ ಇಲಾಖೆ ತಮ್ಮ ಸಹಭಾಗಿತ್ವವನ್ನು ಕೋರ್ತಾ ಇದೆ. ನಾವು ಸಾರ್ವಜನಿಕರಲ್ಲಿ ಯಾವಾಗಲೂ ಒಟ್ಟಿಗೆ ಇರ್ತೀವಿ. ತಾವು ಯಾವಾಗಲೂ ನಮಗೆ ನೆರವಾಗಿ ಬಂದಿದ್ದೀರಾ. ಇಲಾಖೆಯನ್ನು ತಮ್ಮ ನೆರವಿಗೆ ಯಾವಾಗಲೂ ಇರ್ತದೆ.
ಬಹಳ ಬಹಳ ಸಂತೋಷ. ಆತ್ಮೀಯ ವೀಕ್ಷಕರೇ, ತಮ್ಮೆಲ್ಲರೂ ಕೂಡ ಇದುವರೆಗೂ ಅರಣ್ಯ ಸಂರಕ್ಷಣೆ ಕುರಿತಾಗಿ, ಅದರಲ್ಲೂ ಕಾಡ್ಗಿಚ್ಚನ್ನು ನಿಯಂತ್ರಣ ಮಾಡೋ ಮೂಲಕ ಅರಣ್ಯ ಸಂರಕ್ಷಣೆಯನ್ನು ಮಾಡೋದು ಹೇಗೆ ಅನ್ನೋದ್ರ ಕುರಿತಾಗಿ ಜನಸಾಮಾನ್ಯರು ಕೂಡ ಅರ್ಥವಾಗುವ ರೀತಿಯಲ್ಲಿ ತುಂಬ ಸರಳವಾಗಿ ಅನೇಕ ಉಪಯುಕ್ತ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ಆರ್. ರವಿಶಂಕರ್ ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಸರ್ ನಮಸ್ಕಾರ.
ನಮಸ್ಕಾರ.